ಏನು ಮೇಂಟೆನೆನ್ಸ್ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಒಂದಷ್ಟು ಹುಳ ತಿಂದಿದೆ ಸರ್.
ಹ್ಮ್. ಹ್ಮ್ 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 ಹ್ಮ್.
ನಾನ್ ಮಾಡ್ತಾ ಇರೋದು natural Farming, ನೈಸರ್ಗಿಕ ಕೃಷಿ.
natural farming. ಹಾ ಸರ್.
ಸೊ ಇದೆಲ್ಲ ಕಾಮನ್ ಸರ್. ಇದ್ರಲ್ಲಿ ನಾವ್ ಇದಕ್ಕೆ ಯಾವುದೇ ರೀತಿಯಾದ ಕೃತಕವಾದಂತ ಗೊಬ್ಬರ ಹಾಕಲ್ಲ, ಕೃತಕವಾಗಿ ಏನೂ ಕೊಡಲ್ಲ ಸರ್.
ಹಾ ಸರ್.
ಇದ್ರ ತಾಕತ್ ಎಷ್ಟ್ ಕೊಡೋದಿದೆ ಅಷ್ಟ್ ಈಸ್ಕೊಂತೀವಿ ಸರ್ ಅಷ್ಟೇ.
ಅಷ್ಟು ಕೊಡ್ತದೆ. ಹ್ಮ್. ಅಷ್ಟೇನೆ.
ಅದಕ್ಕೂ ಮುಕ್ಕಾಲ್ ಇಂಚ್ ನೀರು, ಮುಕ್ಕಾಲ್ ಇಂಚ್ ಭೂಮಿ.
ಓಹೋ ಹೋ.
ಸೊ ಇದ್ರಲ್ಲಿ ಏನೇನೆಲ್ಲ ಮಾಡಬಹುದು ಅಂತ ಒಂದಷ್ಟು ಪ್ರಯೋಗಗಳನ್ನ ಮಾಡಿ, ಸೊ ಅದು ತುಂಬಾ ಜನಕ್ಕೆ ತಲುಪಿದೆ.
<laughs>
ಅದರಿಂದ ಒಂದ್ ಖುಷಿಯಾದ ವಿಚಾರ ಏನಂದ್ರೆ ಸರ್, ಹತ್ತತ್ರ ಒಂದ್ ಐವತ್ತರಿಂದ ಅರವತ್ ಜನ ನಂತರ ಕೆಲ್ಸಕ್ಕೆ ಹೋಗೋರು ಕೃಷಿಗ್ ಬಂದಿದ್ದಾರೆ ವಾಪಸ್.
ಓಹೋ ಹೋ ಹೋ.
ಆತರ ಅಕ್ಕಿ ರಾಗಿ ಎಲ್ಲ ಬೆಳೆಯೋದು ಅಷ್ಟು ಈಸಿ ಅಲ್ಲ. ಅವಾಗ್ಲೇ ಒಬ್ಬ ರೈತನ್ ಕಷ್ಟ ಏನು ಅಂತ ಗೊತ್ತಾಗಿದೆ ಸರ್.
ಹ್ಮ್ ಹ್ಮ್.
ನಾವೆಲ್ಲ ಸಿಟಿಲ್ ಕೂತ್ಕೊಂಡು ಏನೋ ನೋಡಿದಾಗ ಅನ್ಸುತ್ತೆ, ಅದ್ರಲ್ಲಿ ಏನ್ ಹಿಂಗ್ ಹಾಕ್ತಾರೆ ಬಂದ್ಬಿಡುತ್ತೆ ಅಂತ. ಅದ್ ಹಾಕಿ ಬರೋದಕ್ಕೆ ಎಷ್ಟು ಪರಿಶ್ರಮ ಇದೆ ಅಂತ ಇಳಿದ್ಮೇಲೆ ಗೊತ್ತಾಗುತ್ತೆ ಸರ್.
ಇಲ್ಲಿ ಇಳಿದ ಮೇಲೆ ಗೊತ್ತಾಗ್ತದೆ.
ಯಾರಿಗೆ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಮೈಸೂರು ಜಿಲ್ಲೆಯಲ್ಲಿದ್ದೀವಿ. ಆ, ವಿಶೇಷ ಏನಂದ್ರೆ ಆ ಕೃಷಿಕ ಕಮ್ ಯೂಟ್ಯೂಬರ್ ಜೊತೆಗೆ ಒಂದು ವೃತ್ತಿನೂ ಮಾಡ್ತಾ ಇದ್ದಾರೆ. ಆ, ಸಂಪೂರ್ಣವಾಗಿ ಜಾಬ್ ಮಾಡ್ತಾ ಇದ್ದಾರೆ, ಜೊತೆಗೆ ವೀಕೆಂಡ್ನಲ್ಲಿ ಕೃಷಿ ಮಾಡ್ತಾ ಇದ್ದಾರೆ. ಒಂದು ಚಿಕ್ಕದಾಗಿ ಚೊಕ್ಕದಾಗಿ ನೈಸರ್ಗಿಕವಾಗಿ ತೋಟನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂತ ವಿಶೇಷವಾದಂತ ಶ್ರೀಹರಿ ವನಕ್ಕೆ ಬಂದಿದ್ದೀವಿ. ಇವರು ಯೂಟ್ಯೂಬರ್ ಕೂಡ. ಯೂಟ್ಯೂಬ್ನಲ್ಲಿ ರೈತರಿಗೆ ಹಲವಾರು ಉತ್ತಮ ಮಾಹಿತಿಯನ್ನ ನೀಡ್ತಾ ಇರ್ತಾರೆ. ಅಂದ್ರೆ ಎಲ್ಲಾ ಕಡೆ ಓಡಾಡಿ ವಿಡಿಯೋ ಮಾಡೋ ಬದಲು ಅವ್ರ ತೋಟದಲ್ಲಿ ದುಡ್ಡು ಉಳಿಸ್ಕೊಂಡು ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ಡೆವಲಪ್ ಮಾಡಿದ್ದಾರೆ ಅದ್ರ ಬಗ್ಗೆ ರೈತರಿಗೂ ಕೂಡ ಮಾಹಿತಿ ನೀಡ್ತಿರ್ತಾರೆ. ಇವರು ಯೂಟ್ಯೂಬ್ ಚಾನಲ್ನಿಂದ ಸುಮಾರು ರೈತರಿಗೆ ಅನುಕೂಲ ಕೂಡ ಮಾಡಿಕೊಟ್ಟಿದ್ದಾರೆ. ಅಂತ ವಿಶೇಷವಾದಂತ ರೈತ, ಯೂಟ್ಯೂಬರ್ ಮತ್ತು ಜಾಬ್ ಮಾಡುವಂತ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀವಿ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ರೈತರಿಗೆ ಪರಿಚಯ ಹೇಳಿ ಸರ್.
ನಮಸ್ಕಾರ ಎಲ್ಲ ರೈತ ಮಿತ್ರರಿಗೆ. ಸೊ ನನ್ನ ಹೆಸರು ಕೇಶವ್ ಅಂತ. ಸೊ ನಾನು ಮೈಸೂರಲ್ಲಿ ವಾಸ ಇರೋದು ಸದ್ಯಕ್ಕೆ. ಸೊ ನನ್ನ ಈ ತೋಟ ಬಂದ್ಬಿಟ್ಟು K R S back water ಹತ್ರ ಬರುತ್ತೆ. ಇದು ಬಂದು ಒಂದು ಬಿಂಡಳ್ಳಿ ಅಂತ ಒಂದು ಊರಲ್ಲಿದೆ. ಇದು ಪಾಂಡವಪುರ ತಾಲೂಕಿಗೆ ಸೇರುತ್ತೆ ಸರ್. ಇದು ಮಂಡ್ಯ ಜಿಲ್ಲೆಗೆ ಬರುತ್ತೆ.
ಹಾ ಹಾ ಹಾ. ಹಾ ಹಾ.
ಇಲ್ಲಿ ನಾನು ಮೂವತ್ಮೂರು ಗುಂಟೆ ಒಂದು ಚಿಕ್ಕದಾದ ಒಂದು ಕೃಷಿ ಭೂಮಿ ತಗೊಂಡು, ಸೊ ಏನಾದ್ರೂ ಒಂದು ವಿಭಿನ್ನವಾಗಿ ಮಾಡ್ಬೇಕು. ಸೊ ಸುಮ್ನೆ ಎಲ್ಲಾರು ಒಂದಷ್ಟು ಕೆಮಿಕಲ್ ಹಾಕಿ ಅದು ಇದು ಬೆಳಿತಾರೆ ಸರ್. ಅದ್ರ ಬದಲಾಗಿ ಓಕೆ, ನಾವ್ ಯಾಕೆ ಕೆಮಿಕಲ್ ಫ್ರೀ ಆಗಿ ಏನಾದ್ರು ಮಾಡಿ ನಮ್ಮಿಂದ ಏನಾದ್ರು ಒಂದು ಪ್ರಕೃತಿಗೆ ಒಂದು ಕೊಡುಗೆ ಆಗಿ ಕೊಡ್ಬೇಕು.
ಹ್ಮ್.
ಮತ್ತು ತುಂಬಾನೇ ಕಮ್ಮಿ ಬೆಲೆಯಲ್ಲಿ ರೈತರು ಏನೇನೆಲ್ಲ ಬೆಳಿಬಹುದು. ಪ್ಲಸ್ ಇನ್ನೊಂದೇನಂದ್ರೆ, ನನ್ನಲ್ಲಿ ಇಲ್ಲಿ ನನ್ K R S back water ಪಕ್ಕದಲ್ಲಿದ್ರು ನನ್ನಲ್ಲಿ ಇರೋದು ಬರೀ ಕೇವಲ ಮುಕ್ಕಾಲ್ ಇಂಚ್ ನೀರ್ ಅಷ್ಟೇ ಸರ್.
ಅಷ್ಟೇನೆ.
ಮುಕ್ಕಾಲ್ ಇಂಚ್ ನೀರು, ಮುಕ್ಕಾಲ್ ಇಂಚ್ ಭೂಮಿ.
ಓಹೋ ಹೋ.
ಸೊ ಇದ್ರಲ್ಲಿ ಏನೇನೆಲ್ಲ ಮಾಡಬಹುದು ಅಂತ ಒಂದಷ್ಟು ಪ್ರಯೋಗಗಳನ್ನ ಮಾಡಿ, ಸೊ ಅದು ತುಂಬಾ ಜನಕ್ಕೆ ತಲುಪಿದೆ.
<laughs>
ಅದರಿಂದ ಒಂದ್ ಖುಷಿಯಾದ ವಿಚಾರ ಏನಂದ್ರೆ ಸರ್, ಹತ್ತತ್ರ ಒಂದ್ ಐವತ್ತರಿಂದ ಅರವತ್ ಜನ ನಂತರ ಕೆಲ್ಸಕ್ಕೆ ಹೋಗೋರು ಕೃಷಿಗ್ ಬಂದಿದ್ದಾರೆ ವಾಪಸ್.
ಓಹೋ ಹೋ ಹೋ.
ಸೊ ಅದೊಂದು ತುಂಬಾನೇ ಇನ್ಸ್ಪಿರೇಷನ್ ಅಂತ ಅದು ತುಂಬಾ ದೊಡ್ಡ ಪದ ಆಗ್ಬಿಡುತ್ತೆ.
ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು.
ಸೊ ಈ ತರ ಒಂದ್ ಮಾಡಬಹುದು ಅಂತ ಅವ್ರಿಗೂ ಒಂದು ಐಡಿಯಾ ಬಂದಿದೆ.
ಹ್ಮ್.
ಸೊ ಅದ್ರ ಮುಖಾಂತರ ತುಂಬಾ ಜನ ಮಾಡಿದ್ದಾರೆ. ಸೊ ಅದೊಂದು ತುಂಬಾ ಖುಷಿಯಾದ ವಿಚಾರ. ಪ್ಲಸ್ ನಂದೇ ಒಂದ್ ಚಿಕ್ಕದಾದ ಒಂದು WhatsApp ಗ್ರೂಪ್ ಮಾಡ್ಕೊಂಡಿದೀವಿ ನಾವು, ನೈಸರ್ಗಿಕ ಬದುಕು ಅಂತ.
ಹಾಂ.
ಅದ್ರಲ್ಲಿ ತುಂಬಾ ಜನ ಈ ತರ ಹೊಸದಾಗಿ ಕೃಷಿಗೆ ಬರೋರು. ಸೊ ಅದಕ್ಕೆ ಜಾಯಿನ್ ಆಗಿ ಸೊ ಅವ್ರದ್ದು ಒಂದಷ್ಟು ಐಡಿಯಾಸ್ ಹೇಳ್ತಾ ಇರ್ತಾರೆ. ತುಂಬಾ ಒಂದ್ ನಂತರ ಒಂದ್ ನಾಲ್ಕೈದು ಜನ ಆಲ್ರೆಡಿ ತೋಟ ಮಾಡಿರೋರು ಅವ್ರು ಅದಕ್ಕೆ ಏನಾದ್ರು ಶೇರ್ ಮಾಡ್ಕೊಂತಾ ಇರ್ತೀವಿ ಸರ್.
ಹ್ಮ್. ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು ಇನ್ನೂ ಇಂಪ್ರೂವ್ ಮಾಡ್ಕೋಬಹುದು.
ಅಷ್ಟೇ ಸರ್, ಒಬ್ರಿಗೊಬ್ರು ಸಹಾಯ ಮಾಡೋದು ಸರ್ ಅಷ್ಟೇ.
ಹ್ಮ್. ಸರ್, ಎಷ್ಟು ವರ್ಷ ಆಯ್ತು ತೋಟ ಖರೀದಿ ಮಾಡಿ?
ಸರ್ ಇದನ್ನ ನಾನು ಖರೀದಿ ಮಾಡಿದ್ದು ಸರ್ ಎರಡ್ ಸಾವಿರದ ಇಪ್ಪತ್ತ ಎರಡು ಸೆಪ್ಟೆಂಬರ್ ಸರ್.
ಹ್ಮ್ ಹ್ಮ್ ಹ್ಮ್.
ನಾನು ಇದನ್ನ ಖರೀದಿ ಮಾಡಿದ್ದು ಆ ಇಪ್ಪ ಇಪ್ಪತ್ತೊಂದು ಸೆಪ್ಟೆಂಬರ್ ಸರ್ ನಾನು ಇದು ಖರೀದಿ ಮಾಡಿದ್ದು.
ಖರೀದಿ ಮಾಡಿ. ಹ್ಮ್, ಅಂದ್ರೆ ಖಾಲಿ ಲ್ಯಾಂಡ್ನ ತ ಖರೀದಿ ಮಾಡಿ.
ಆ, ಖಾಲಿ ಲ್ಯಾಂಡ್ ಸರ್ ಪೂರ್ತಿ.
ಹಾಂ.
ನಾನು ನಿಮ್ಗೆ ಒಂದು ಕ್ಲಿಪ್ ಕೊಡ್ತೀನಿ ನಂದು ಹೇಗಿದೆ ಅಂತ ಹಳೇದು. ಖಾಲಿ ಲ್ಯಾಂಡ್ ಸರ್ ಪೂರ್ತಿ. ಈ ತರ ಒಂದಷ್ಟು ರೋಜಾ ಹೂವಿನ ಕಡ್ಡಿ ಬಂದಿತ್ತು ಸರ್.
ಹ್ಮ್ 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 ಹ್ಮ್.
ಇಲ್ಲೇನ್ ಕಾಣ್ತಿದೆ ಅಲ್ಲ ಸರ್, ಈ ತರ ಒಂದಷ್ಟು ರೋಜಾ ಹೂವಿನ ಕಡ್ಡಿ ಇತ್ತು.
ಹಾಂ.
ಇದಿಷ್ಟೇ ಅಷ್ಟು ಇದೇನ್ ನಮ್ದು ಕಾರ್ ನಿಲ್ಸಿದೀವಲ್ಲ ಸರ್, ಇದಿಷ್ಟೇ ಜಾಗ ಮಾತ್ರ ಅವರು ಕೃಷಿ ಮಾಡ್ತಾ ಇದ್ರು ಸರ್.
ಹಾಂ ಸರ್. ಓಹೋ ಹೋ.
ಯಾಕಂದ್ರೆ ನೀರಿಲ್ಲ ಇಲ್ಲಿ. ನನ್ಗೆ ಅವಾಗ ಆ ಅರಿವು ಆಗ್ಲಿಲ್ಲ, ಇವ್ರು ಯಾಕೆ ಇಷ್ಟೇ ಜಾಗ ಮಾತ್ರ ಕೃಷಿ ಮಾಡ್ತಾ ಇದ್ದಾರೆ, ನೀರಿನ ಸಮಸ್ಯೆ ಅಂತ ನಂಗೆ ಗೊತ್ತಾಗ್ಲಿಲ್ಲ ಆಗ.
ಹ್ಮ್ ಹ್ಮ್. ನೀರಿನ ಸಮಸ್ಯೆ. ಹ್ಮ್.
ಆಗ ಗೊತ್ತಾಗಿದ್ರೆ ಮೋಸ್ಟ್ಲಿ ತಗೊಂತಾ ಇರ್ಲಿಲ್ವೇನೋ ಗೊತ್ತಿಲ್ಲ.
<laughs>
ಏನೋ ಭಗವಂತನ ಆ, ಕರುಣೆ ಇಲ್ಲಿತ್ತು, ಇಲ್ಲಿ ಬಂದ್ ಮಾಡ್ಬೇಕು ಅಂತ. ಸೊ ಬಂದೆ, ಆ, ಇದ್ ತಗೊಂಡು ಬೋರ್ ಹಾಕ್ತು. ಬೋರ್ ಹಾಕೋ ದಿನ ಹತ್ತತ್ರ ಇಡೀ ಊರೇ ಇಲ್ಲಿತ್ತು ಸರ್. ನನ್ಗೆ ಏನಕ್ಕೆ ಅಂತ ಅರ್ಥ ಆಗ್ಲಿಲ್ಲ, ಏನಕ್ಕೆ ಇಷ್ಟೊಂದ್ ಜನ ಇದಾರೆ ಇಲ್ಲಿ ಅಂತ. ಸೊ ಆಗ ಏನೋ ದೇವ್ರ ದಯ ನಮ್ಗೆ ಎಂಬತ್ತಾರನೇ ಅಡಿಗೆ ನೀರ್ ಬಂತು.
ನೀರು ಬಂತು.
ಆಗ ನಿಮ್ಗೆ ಇಲ್ಲಿ ಬರ್ತಾ ಒಬ್ರು ಪಟೇಲ್ರು ಮಾತಾಡ್ಸಿದ್ರಲ್ಲ, ಅವ್ರು ಬಂದ್ಬಿಟ್ಟು ಶಬಾಷಪ್ಪ ಅಂತ ಅಂದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕೆ ಪಟೇಲ್ರೆ ಅಂದ್ರೆ, ಈ ಭೂಮಿಯಲ್ಲಿ ಹದ್ನಾರು ಬೋರ್ ಹಾಕಿದಾರೆ, ಒಂದ್ರಲ್ಲೂ ಬಿದ್ದಿಲ್ಲ.
ನೀರೇ ಬಿದ್ದಿಲ್ಲ.
ಸೊ ನಿನ್ಗೆ ಮೊದಲನೇ ವ್ಯಕ್ತಿ ನೀರ್ ಬಿದ್ದಿರೋದು ಅಂತ ಅಂದ್ರು.
ನಿಮ್ಮ ಅದೃಷ್ಟ ಅದು. ಹ್ಮ್ ಹ್ಮ್.
ಏನೋ ದೇವ್ರ ದಯ ಸರ್, ನಮ್ಮ ಅದೃಷ್ಟ ಅಲ್ಲ, ಏನೋ ನಾವು ಅಪ್ಪ ಅಮ್ಮ ಮಾಡಿದ ಪುಣ್ಯ, ಮನೆಯವರು ಒಂಚೂರು ದೇವ್ರಿಗೆ ಹಚ್ಚಿರೋ ಅಂತ ಒಂದು ಇದು, ಏನೋ ನಮ್ಮ ಪಾಲಿಗೆ ಕಾವೇರಿ ತಾಯಿ ಸಿಕ್ಕಿದಾರೆ.
ಹೌದು. ಹ್ಮ್ ಹ್ಮ್.
ಸೊ ಅದರಿಂದಾಗಿ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು ಸರ್.
ಓಕೆ. ಹೌದು. ಸರ್, ಸಾಮಾನ್ಯವಾಗಿ ಅ, ತೋಟ ಖರೀದಿ ಮಾಡಿದ್ಮೇಲೆ ಯಾರೇ ಆಗ್ಲಿ ಅದರಲ್ಲಿ ಒಳ್ಳೆ ಉತ್ತಮ ಬೆಳೆ ತೆಗಿಬೇಕು, ಲಾಭ ಮಾಡ್ಬೇಕು, ಇಳುವರಿ ಪಡಿಬೇಕು, ಈ ತರ ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಆ, ನೀವು ಯಾವ ತರ ಬಂದ್ರಿ?
ಸರ್ ನಾನು ನಿಮ್ಗೆ ಈಗಾಗ್ಲೇ ಹೇಳ್ದಂಗೆ ಆಕ್ಚುಲಿ ಒಂದ್ ಲಾಭ ಮಾಡ್ಬೇಕು, ಒಂದ್ ಇದ್ ಮಾಡೋದಕ್ಕಿಂತ ಸರ್ ನನ್ಗೇನ್ ಅನ್ಸಿದ್ದು ಅಂದ್ರೆ ಸರ್, ಆಫೀಸಲ್ಲಿ ಇರೋ ಒಂದಷ್ಟು ಸಾವಿರ ಈ ಟೆನ್ಷನ್, ಈ ಪ್ರೆಷರ್ ಬಂದ್ ಒಂದ್ ಸ್ವಲ್ಪ ಈ ಭೂಮಿ ತಾಯಿ ಸೇವೆ ಮಾಡಿದಾಗ ಒಂಥರ ನಮ್ಮ ಆಫೀಸ್ ಪ್ರೆಷರು ಅದೆಲ್ಲ ಒಂಥರ ಇಳ್ದೋಗೋದು. ಪ್ಲಸ್ ಅದೊಂದು.
ಹಾಂ ಸರ್.
ಮತ್ತೆ ಇನ್ನೊಂದೇನಂದ್ರೆ ನಾವು ತಿನ್ನೋ ಪದಾರ್ಥ ಈ ತುಂಬಾ ಕೆಮಿಕಲ್ ಹಾಕಿ ಬೆಳೆದಿದೀವಿ ಸರ್. ಈಗೆಲ್ಲ ನಾವೇನೇ ಹೊರಗಡೆ ತಿಂದ್ರು ಕೆಮಿಕಲ್ ಇಲ್ದಾರ ಬೆಳೆದಿರೋದೇ ಇಲ್ಲ ಸರ್. ನಾವು ಆದಷ್ಟು ಅಟ್ಲೀಸ್ಟ್ ಫಸ್ಟ್ ನಾವು ಕಮರ್ಷಿಯಲ್ ಆಗಿ ಹೋಗೋದಕ್ಕಿಂತ ನಮ್ಗೆ ಏನೇನ್ ಬೇಕೋ ಅದನ್ನ ಬೆಳ್ಕೊಳೋಣ ಫಸ್ಟ್ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಬಂದೆ ಸರ್ ನಾನು. ಆಗ ನಾನೇ ಅನ್ಕೊಂಡಿದ್ದೆ, ಏ ಅಕ್ಕಿ ಬೆಳೆದ್ ಬಿಡ್ಬೋದು, ಏನು
ಹ್ಮ್ ಹ್ಮ್ ಹ್ಮ್.
ರಾಗಿ ಬೆಳಿಬೋದು.
ರಾಗಿ ಬೆಳೆದ್ ಬಿಡ್ಬೋದು ಅಂತ ಒಂದ್ ಏನ್ ಹೇಳ್ತಾರೆ. ನನ್ಗಿನ್ನೂ ಆಗ ಕೃಷಿ ಬಗ್ಗೆ ಏನ್ ಅಂತ ಏನು ಗೊತ್ತಿರ್ಲಿಲ್ಲ ಸರ್ ಆನೆಸ್ಟ್ಲಿ.
ಹ್ಮ್.
ಅಂಬೆಗಾಲ ಇಡ್ತಾ ಇದ್ದಿದ್ದು ಆಗ ನಾನು.
ಹ್ಮ್.
ಸೊ ಆ ಒಂದ್ ಥಾಟಲ್ಲಿ ಬಂದೆ. ಇಲ್ಲಿ ಬಂದಾಗ ಗೊತ್ತಾಯ್ತು, ಇಷ್ಟು ದಪ್ಪ ದಪ್ಪ ಕಲ್ಲಿದೆ ನಮ್ ಇದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಮ್ದು ಇಷ್ಟೇ ಸರ್ ಚೆನ್ನಾಗ್ ಕಾಣ್ತಾ ಇದ್ದಿದ್ದು, ಹಿಂದೆ ಎಲ್ಲ ಪೂರ್ತಿ ಒಂದಷ್ಟು ಮರ ಗಿಡಗಳಿತ್ತು.
ಹೌದು ಸರ್.
ಸೊ ಅದರಿಂದಾಗಿ ನಾನೇನ್ ಅನ್ಕೊಂಡೆ, ಓ ಏನೋ ಬೆಳೆದ್ ಬಿಡ್ಬೋದು ಅಂತ ಅನ್ಕೊಂಡ್ ಬಂದೆ ಸರ್.
ಹ್ಮ್.
ಯಾವಾಗ ಜೆ ಸಿ ಬಿ ಕೆಲಸ ಸ್ಟಾರ್ಟ್ ಮಾಡ್ಸಕ್ ಸ್ಟಾರ್ಟ್ ಮಾಡ್ದೆ, ಆಗ್ಲೇ ಗೊತ್ತಾಗಿದ್ ನನಗೆ, ಇಲ್ಲ ಇಲ್ಲೇನು ಆತರ ಅಕ್ಕಿ ರಾಗಿ ಎಲ್ಲ ಬೆಳೆಯೋದು ಅಷ್ಟು ಈಸಿ ಅಲ್ಲ. ಅವಾಗ್ಲೇ ಒಬ್ಬ ರೈತನ್ ಕಷ್ಟ ಏನು ಅಂತ ಗೊತ್ತಾಗಿದೆ ಸರ್.
ಹ್ಮ್ ಹ್ಮ್.
ನಾವೆಲ್ಲ ಸಿಟಿಲ್ ಕೂತ್ಕೊಂಡು ಏನೋ ನೋಡಿದಾಗ ಅನ್ಸುತ್ತೆ, ಅದ್ರಲ್ಲಿ ಏನ್ ಹಿಂಗ್ ಹಾಕ್ತಾರೆ ಬಂದ್ಬಿಡುತ್ತೆ ಅಂತ. ಅದ್ ಹಾಕಿ ಬರೋದಕ್ಕೆ ಎಷ್ಟು ಪರಿಶ್ರಮ ಇದೆ ಅಂತ ಇಲ್ಲಿ ಇಳಿದ್ಮೇಲೆ ಗೊತ್ತಾಗತ್ತೆ ಸರ್.
ಇಲ್ಲಿ ಇಳಿದ್ಮೇಲೆ ಗೊತ್ತಾಗ್ತದೆ.
ಯಾರಿಗೇ ಆಗ್ಲಿ, ಈಗ ವಿಡಿಯೋ ನೋಡೋರ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಬಿಡಪ್ಪ ಅಲ್ಲೆಲ್ಲ ಆಫೀಸಲ್ಲಿ ದುಡ್ಡಿದೆ ತಗೊಂಬಂದ್ ಹಾಕಿದಾನೆ ಅಂತ ಅನ್ಸುತ್ತೆ ಆನೆಸ್ಟ್ಲಿ. ಬಟ್ ಇಲ್ಲಿ ಹಾಕಿ ಪ್ರತಿಯೊಂದು ಸರ್. ಇನ್ನೊಂದ್ ಏನಂದ್ರೆ ಸರ್, ಇದಕ್ಕೆ ನೋಡ್ಕೊಳೋದಕ್ಕಾಗ್ಲಿ ಕೆಲಸ ಮಾಡೋದಕ್ಕಾಗ್ಲಿ ಯಾರೂ ಇಲ್ಲ ಸರ್.
ಹ್ಮ್.
ಪ್ರತಿಯೊಂದು ನಾನು, ನನ್ನ ವೈಫು, ನಮ್ ತಾಯಿ ಮತ್ತೆ ನಮ್ಮ ಮಾವ, ನಾವ್ ನಾಲ್ಕೇ ಜನ ನಿಂತು ಮಾಡಿರೋಂತ ತೋಟ ಸರ್.
ಸರ್, ಯಾವ ತರ ಮ್ಯಾನೇಜ್ ಮಾಡ್ತೀರಿ ಡ್ಯೂಟಿ ಜೊತೆಗೆ ತೋಟ ಯಾವ ತರ ಮ್ಯಾನೇಜ್ ಮಾಡ್ತೀರಿ? ಯಾವಾಗ ಟೈಮ್ ತಗೊಂಡ್ ಬರ್ತೀರಿ ಸರ್?
ಸರ್ ನನ್ಗೆ ಯಾವಾಗ ಟೈಮ್ ಇದೆ ಅವಾಗ ಇಲ್ಲಿ ಬಂದ್ಬಿಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ವಾರದಲ್ಲಿ ಎರಡು ದಿನ ಅಂತೂ ಕಂಪಲ್ಸರಿ ಸರ್.
ಹ್ಮ್ ಹ್ಮ್ ಹ್ಮ್.
ಶನಿವಾರ ಭಾನುವಾರ ಅಟ್ಲೀಸ್ಟ್ ಒಂದ್ ಮೂರ್ ಅವರ್ ಆದ್ರೂ ನಾನು ಇಲ್ಲಿ ಇರ್ತೀನಿ ಸರ್.
ಹ್ಮ್.
ಅದ್ ಬಿಟ್ಟು ನನಗೆ ವಾರದಲ್ಲಿ ಯಾವಾಗಾರು ಬೆಳಗ್ಗೆ ಹೊತ್ತು ಒಂದೊಂದ್ಸತಿ ತುಂಬಾ ಬೇಗ ಎದ್ಬಿಟ್ಟೆ ನಾನು, ಒಂದ್ ನಾಲ್ಕೂವರೆ ಐದು ಗಂಟೆಗೆ ಎದ್ಬಿಟ್ಟೆ ಅನ್ಕೊಳ್ಳಿ ಸರ್, ಆಗ ಸೀದಾ ಇಲ್ಲಿ ಬಂದ್ಬಿಡ್ತೀನಿ ಸರ್.
ಹ್ಮ್ ಹ್ಮ್. ಹಾ. ಹ್ಮ್. ನೇರವಾಗಿ ಇಲ್ಲಿಗೆ ಬಂದ್ಬಿಡ್ತೀರಿ. ಹ್ಮ್ ಹ್ಮ್ ಹ್ಮ್.
ಬಂದ್ಬಿಟ್ಟು ಬ್ರಷ್ ಕಟರ್ ಹಿಡ್ಕೊಂಡು ಒಂದಷ್ಟು ಕಳೆ ತೆಗಿಯೋದು, ಇಲ್ಲ ಏನ್ ಬೆಳೆದ ಹಣ್ಣನ್ ಕಿತ್ಕೊಂಡು ಹೋಗಿ ಮಾರೋದು, ಸೊ ಈ ತರ ಒಂದಷ್ಟು ಕೆಲ್ಸಗಳನ್ನ ಮಾಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ವೀಕ್ ಡೇ ಅಲ್ಲಿ ನಾನೇನು ಕೆಲಸ ಮಾಡಕ್ ಆಗಲ್ಲ ಸರ್ ಇಲ್ಲಿ. ಮತ್ತೆ ಯಾವಾಗ ವೀಕೆಂಡ್ ಬರ್ತೀನಿ ಆವಾಗ ನನ್ಗೆ ಏನೇನಿದೆ ಸಣ್ಣ ಪುಟ್ಟ ಕೆಲಸ, ಸೊ ಆ ಥರದ್ನೆಲ್ಲ ಮಾಡ್ಕೊಂತೀನಿ ಸರ್.
ಸರ್, ಸ್ಟಾರ್ಟಿಂಗ್ ಅಲ್ಲಿ ಯಾವ ತರ ಪ್ಲಾನ್ ಮಾಡಿದ್ರಿ? ನೀರ್ ಬಿದ್ಮೇಲೆ ಆ ನೀರಿನ ನೋಡ್ಕೊಂಡು ಅದ್ರ ಪ್ರಕಾರ ಯಾವ ತರ ಪ್ಲಾಂಟೇಶನ್ ಮಾಡಿರಿ?
Yes
ಏನೇನ್ ಸ್ಪೇಸಿಂಗ್ ಇಟ್ಕೊಂಡಿರಿ? ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಏ ಸೂಪರ್ ಸರ್. ಸರ್ ನಾನು ಆಕ್ಚುಲಿ ಏನ್ ಮಾಡಿದೆ ಅಂದ್ರೆ ಸರ್, ನಾನು ಇದು ತಗೊಂಡಿದ್ ಬಂದ್ಬಿಟ್ಟು ಸೆಪ್ಟೆಂಬರ್ ಮಂತ್ ಅಲ್ಲಿ ಸರ್.
ಹ್ಮ್ ಹ್ಮ್.
ಆ ವರ್ಷ ಒಳ್ಳೆ ಮಳೆ ಆಗಿತ್ತು ಸರ್. ಅಂದ್ರೆ ಇದು ಎರಡನೇ ವರ್ಷ, ಈ ಸೆಪ್ಟೆಂಬರ್ ಅಲ್ಲ ಅದ್ರ ಆಚೆ ಸೆಪ್ಟೆಂಬರ್ ಅದ್ರ ಆಚೆ ಸೆಪ್ಟೆಂಬರ್, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಅಲ್ಲಿ ಸರ್ ನಾನು ತಗೊಂಡಿದ್ದು ಈ ಭೂಮಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಗ ಒಳ್ಳೆ ಮಳೆ ಆಗಿತ್ತು ಸರ್. ಇಪ್ಪತ್ತೆರಡನೇ ಸೆಪ್ಟೆಂಬರ್ ಪೂರ್ತಿ ಬರಗಾಲ, ನಮ್ಗೆ ಮಳೆನೇ ಹುಯ್ದಿಲ್ಲ.
ಹ್ಮ್.
ಈ ಇಪ್ಪತ್ಮೂರು ಚೆನ್ನಾಗಿ ಹುಯ್ತು ಹತ್ತತ್ರ. ಸೊ ಅವಾಗ ಏನಾಯ್ತು ಅಂದ್ರೆ ಸರ್, ಪೂರ್ತಿ ಆ, ಮಳೆ ಹುಯ್ದಿತ್ತು, ಸಕ್ಕದಾಗಿತ್ತು. ನಾನು ತಗೊಂಡಿದ್ದು ಸೆಪ್ಟೆಂಬರ್ ಆಗಿದೆ. ಅಕ್ಕಪಕ್ಕದವರೆಲ್ಲ ಏನಂದ್ರು ಅಂದ್ರೆ, ಸರ್ ಏಕ್ದಮ್ ಒಂದಷ್ಟು ತೆಂಗು ಹಾಕ್ಬೇಕು ಅಂತ ಇದ್ರ, ಒಂದಷ್ಟು ತೆಂಗು ಕೂರಿಸ್ಬಿಡಿ ಸರ್, ಚೆನ್ನಾಗ್ ಬರುತ್ತೆ ಗಿಡಗಳು, ಓಕೆ ಯಾಕೆ ಕಾಯ್ತಿರೋ, ಮುಂದಿನ ವರ್ಷ ಏನಾಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಅಂದಿದ್ರು.
ಹ್ಮ್. ಹ್ಮ್. ಹ್ಮ್.
ಸೊ ನಾನು ಇನ್ನೊಂದ್ ಏನ್ ಮಾಡಿದೆ ಅಂದ್ರೆ ಸರ್, ಡೈರೆಕ್ಟ್ ಆಗಿ ಕೃಷಿಗೆ ಬರೋದಕ್ಕೂ ಮುಂಚೆ ನಾನು ಒಂದು ನಲವತ್ತು ಜನ ನಿಮ್ಮ ಒಂದಷ್ಟು ವಿಡಿಯೋಸ್ ನೋಡಿ, ನಮ್ಮ ಕೃಷಿ ಬದುಕು ವಿನೋದ್ ಅವ್ರದ್ದು ಒಂದಷ್ಟು ವಿಡಿಯೋಸ್ ನೋಡಿ, ಇಲ್ಲ ಅಕ್ಕಪಕ್ಕ ಇರೋರ್ದು, ಸೊ ಅವ್ರವ್ರ ಭೂಮಿಗಳಿಗೆ ಹೋಗಿ ನಾನು ನೋಡಿದ್ದೆ ಸರ್.
ಹ್ಮ್.
ಅಂದ್ರೆ ಯಾವ ತರ ನಾನು ಭೂಮಿ ತಗೊಳಕ್ಕೂ ಮುಂಚೆ, ಓಕೆ.
ಅನುಭವ ಬೇಕಲ್ಲ. ಹ್ಮ್.
ಹ್ಮ್.
ಯಾವ ತರ ಮಾಡಿದಾರೆ ಏನು ಎತ್ತ. ಯಾಕಂದ್ರೆ ಸರ್ ನಾವು ನನ್ ವರ್ಕ್ ಮಾಡೋದು ಬಂದ್ಬಿಟ್ಟು ಪ್ರೋಗ್ರಾಮ್ ಮ್ಯಾನೇಜರ್ ಆಗಿ ನಾನೇನ್ ಮಾಡ್ತೀನಿ ಅಂದ್ರೆ ಒಂದಷ್ಟು ರಿಸ್ಕ್ ಮಿಟಿಗೇಷನ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ಯಾವ್ದೇ ನಾವು ಒಂದು ಪ್ರೊಡಕ್ಷನ್ ಮಾಡಕ್ಕೂ ಮುಂಚೆ ಅದ್ರಲ್ಲಿ ಹಿಂದಿನವ್ರು ಏನೇನೋ ಒಂದಷ್ಟು ಕಷ್ಟಗಳು ಅನುಭವಿಸಿದ್ದಾರೆ ಅಂತ ಅದನ್ನೊಂದು ರಿಸ್ಕ್ ಮಿಟಿಗೇಷನ್ ಮಾಡ್ಕೊಂತೀವಿ.
ಹ್ಮ್ ಸರ್. ಹ್ಮ್.
ಅದನ್ನೇ ಇಲ್ಲ ಅಳವಡಿಸ್ದೆ ಸರ್ ನಾನು.
ಹ್ಮ್ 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 ಹ್ಮ್.
ಮತ್ತೆ ನಾನೇನೋ ಒಂದ್ ಮಾಡಿ ತಪ್ಪು ಮಾಡೋದ್ ಬದಲು ಒಂದಷ್ಟು ಜನ ಅನುಭವಸ್ಥರ ಹತ್ರ ಹೋಗಿ ಒಂದ್ ನಲ್ವತ್ ಜನ ಮೀಟ್ ಮಾಡಿದೀನಿ ಸರ್ ನಾನು.
ಹೌದು. ಹ್ಮ್ ಹ್ಮ್. ಕೇಳೋದ್ರಲ್ಲಿ ತಪ್ಪೇನಿಲ್ಲ, ತಿಳ್ಕೋದ್ರಲ್ಲಿ ತಪ್ಪೇನಿಲ್ಲ.
ತಪ್ಪಿಲ್ಲ, ಹಾ ಹೌದು. ಸೊ ಈ ತರ ನಿಮ್ ವಿಡಿಯೋಸ್ ಇನ್ನೊಂದಷ್ಟು ಜನ ವಿಡಿಯೋಸ್ ನೋಡ್ಕೊಂಡು ಅವ್ರ ನಂಬರ್ ತಗೊಳೋದು, ಅವ್ರಿಗೆ ಫೋನ್ ಮಾಡೋದು, ಪ್ರತಿ ಶನಿವಾರ ಭಾನುವಾರ ಹೋಗೋದು ಅವ್ರ ತೋಟಕ್ಕೆ.
ಹ್ಮ್ ಹ್ಮ್ ಹ್ಮ್.
ಬೆಳಗ್ಗೆಯಿಂದ ಒಂದ್ ಮಧ್ಯಾಹ್ನದವರೆಗೂ ಇರೋದು. ಪಾಪ ತುಂಬಾ ತ ತುಂಬಾ ಜನ ರೈತರು ತಲೆ ತಿಂದಿದ್ದೀನಿ.
ಹ್ಮ್ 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 ಹ್ಮ್.
ಸೊ ಹೋಗೋದು, ಅವ್ರ ಹತ್ರ ಎಲ್ಲ ತಿಳ್ಕೊಳೋದು, ಬರೋದು.
ಹ್ಮ್.
ಸೊ ಒಂದಷ್ಟು ನಂದೇ ಒಂದು ಮಾಡೆಲ್ ಅಂತ ಕ್ರಿಯೇಟ್ ಮಾಡ್ಕೊಬೇಕು ಅಂತ ಫಸ್ಟ್ ಇತ್ತು ಸರ್ ನನ್ಗೆ.
ಹ್ಮ್.
ಆ, ಒಂದಷ್ಟು ನಮ್ಗೆ ಏನೇನ್ ಬೇಕು, ಏನೇನ್ ಬೆಳಿಬೇಕು, ಆ ತರದೆಲ್ಲ ಒಂದಷ್ಟು ಲಿಸ್ಟ್ ಮಾಡ್ಕೊಂಡೆ ಸರ್.
ಹ್ಮ್.
ಅದ್ ಮಾಡ್ಕೊಂಡು ಸರ್ ಫಸ್ಟ್ ಬಂದ ತಕ್ಷಣ ಮೂರ್ ತಿಂಗಳು ಸರ್ ನಾನು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮಳೆ ಹುಯ್ತಾ ಇತ್ತು.
ಹ್ಮ್.
ಸೊ ನಮ್ಮ ಭೂಮಿಗೆ ಎಲ್ಲೆಲ್ಲಿಂದ ಮಳೆ ನೀರು ಹರಿದು ಬರುತ್ತೆ ಅನ್ನೋದನ್ನ ಫಸ್ಟ್ ಒಂದು ನೋಟ್ ಡೌನ್ ಮಾಡ್ಕೊಂಡೆ ಸರ್ ನಾನು.
ಹ್ಮ್. ಹ್ಮ್.
ಯಾಕಂದ್ರೆ ನಾನು ಒಬ್ಬರನ್ನ ಮೀಟ್ ಮಾಡಿದ್ದೆ ಸರ್. ಅವ್ರು ಏನಂದ್ರು ಅಂದ್ರೆ ಸರ್, ನಾವು ಎಲ್ಲ ಪ್ಲಾಂಟೇಶನ್ ಮಾಡ್ದೋ, ಆ ವರ್ಷ ಸಿಕ್ಕಾಪಟ್ಟೆ ಮಳೆ ಬಂತು, ಒಂದಷ್ಟು ನೀರ್ ಕೊಚ್ಕೊಂಡ್ಬಂದು ನಾವು ಹಾಕಿದ ಗಿಡಗಳೆಲ್ಲ ಹಂಗೆ ಕೊಚ್ಕೊಂಡು ಹೊರ್ಟೋಯ್ತು ಅಂತ ಹೇಳಿದ್ರು ಸರ್.
ಹ್ಮ್. ಹೋಗ್ಬಿಟ್ಟು.
ಸೊ ಆ ಒಂದ್ ತಪ್ಪು ನನ್ ಜಾಗದಲ್ಲಿ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನೇನ್ ಮಾಡಿದೆ, ಓಕೆ ಆ ಮಳೆಗಾಲ ನೋಡೋಣ ಅಂತ ಸರ್. ನೀವು ಬಿಲೀವ್ ಮಾಡಲ್ಲ, ಮಳೆ ಬಂತು ಅಂದ್ರೆ ಓಡ್ ಬರೋದಿಲ್ಲಿ. ಅವಾಗಿನ್ನು ನಾನು ಒಂದೇ ಕ್ಯಾಮ್ರಾ ಹಾಕಿದ್ದೆ, ಅಲ್ಲಿ ಮಧ್ಯೆ ಇದೆ ನೋಡಿ, ಆ ಒಂದೇ ಕ್ಯಾಮ್ರಾ ಹಾಕಿದ್ದಿದ್ದು ಬೋರ್ವೆಲ್ಗೆ ಅಂತ.
ಹ್ಮ್.
ಇನ್ ಮಿಕ್ಕಿದ ಯಾವ ಕ್ಯಾಮ್ರಾಗಳು ಹಾಕಿರ್ಲಿಲ್ಲ.
ಹ್ಮ್.
ಓಡ್ ಬರೋದು ಅಲ್ಲಿಂದ ಎಲ್ಲೆಲ್ಲಿಂದ ನೀರ್ ಹರಿದು ಬರ್ತಿದೆ ನಮ್ ತೋಟಕ್ಕೆ ಅಂತ ಅದನ್ನ ನೋಟ್ ಡೌನ್ ಮಾಡ್ಕೊಳೋದು.
ಹ್ಮ್.
ಒಂದು ಎಕ್ಸೆಲ್ ಶೀಟ್ ಓಪನ್ ಮಾಡ್ಕೊಳೋದು ಆಫೀಸಲ್ಲಿ ಯಾವಾಗಾರು ಫ್ರೀ ಇದ್ದಾಗ, ಅದ್ರಲ್ಲಿ ಅದನ್ನೆಲ್ಲ ಬರೆಯೋದು ಸರ್. ಇಂಥ ಕಡೆಯಿಂದ ನೀರ್ ಬರ್ತಿದೆ, ಈ ಮಳೆಗೆ ಇಲ್ಲಿ ನೀರ್ ಬಂತು, ಇನ್ನೊಂಚೂರು ಮಳೆ ಜಾಸ್ತಿ ಬಂದಾಗ ಈ ಕಡೆಯಿಂದ ನೀರ್ ಬಂತು. ಸೊ ಆದಷ್ಟು ಏನ್ ಮಳೆ ನೀರ್ ಬರುತ್ತಲ್ಲ ಸರ್, ಯಾಕಂದ್ರೆ ನನಗ್ ಸಿಕ್ಕಿದ್ ಬರೀ ಮುಕ್ಕಾಲ್ ಇಂಚ್ ನೀರು, ಆ ಆದಷ್ಟು ಮಳೆ ನೀರ್ನ ನನ್ನ ಭೂಮಿಯಲ್ಲೇ ಹಿಡಿದಿಟ್ಕೊಬೇಕು.
ಹ್ಮ್. ಹ್ಮ್. ಓಹೋಹೋ!
ನನ್ಗಿರೋ ಮುಕ್ಕಾಲ್ ಇಂಚ್ ಜಾಗದಲ್ಲಿ ನನ್ಗೇನ್ ಕೃಷಿ ಹೊಂಡ ಆ ಮಾಡಕ್ಕೆ ಜಾಗ ಇಲ್ಲ ಸರ್ ಆನೆಸ್ಟ್ಲಿ.
ಹ್ಮ್. ಜಾಗ ಇಲ್ಲ.
ಇಲ್ಲ, ಇಲ್ಲಿ ಹಾಕ್ಸಿದ್ದೆ ಸರ್ ನಾನು ಕೃಷಿ ಹೊಂಡ ಮಾಡಕ್ಕೆ ಅಂತಾನೆ.
ಹ್ಮ್ ಹ್ಮ್.
ಇಲ್ಲಿ ಸರಿಯಾಗಿ ಇಷ್ಟಪ್ಪ ಬಂಡೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದ್ಯಲ್ಲ ಸರ್, ಈ ತರದ್ ಒಂದ್ ಸರಿಯಾಗಿರೋ ಬಂಡೆ ಸಿಕ್ತು ಸರ್ ಇಲ್ಲಿ.
ಓಹೋಹೋ! ಬಂಡೆ ಬಂತು.
ಅದನ್ನ ಏನ್ ಮಾಡ್ಬಿಟ್ಟು ಆಮೇಲೆ ಇಲ್ಲೊಂದ್ ಚಿಕ್ಕದೊಂದ್ ನೀರ್ ಇಟ್ಕೊಳೋದಕ್ಕೆ ಅಂತ ಒಂದು ಸ್ಟೋರೇಜ್ಗೆ ಅಂತ ಒಂದ್ ಮಾಡ್ಕೊಂಡಿದೀವಿ ಸರ್ ಇಲ್ಲಿ.
ಹಾಂ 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 ಹಾಂ.
ಸರಿ, ಇನ್ ಯಾಕೆ ಅಗದಿದ್ವಲ್ಲ ಅಂದ್ಬಿಟ್ಟು ಒಂದ್ ಚಿಕ್ಕದೊಂದ್ ಸ್ಟೋರೇಜ್ಗೆ ಅಂತ ಇಟ್ಕೊಂಡ.
ಹೌದೌದು. ಹ್ಮ್ ಹ್ಮ್.
ಇಲ್ಲಾಂದ್ರೆ ಇದನ್ನ ಆಕ್ಚುಲಿ ಕೃಷಿ ಹೊಂಡ ಮಾಡ್ಬೇಕಿತ್ತು ಸರ್. ಇದು ಇಷ್ಟ್ ದಪ್ಪ ಬಂಡೆ ಸಿಕ್ತು.
ಹ್ಮ್ ಹ್ಮ್.
ಆಮೇಲೆ ಎಲ್ಲ ಅಂದ್ರು ಸೊ ಬಂಡೆ ಸಿಕ್ಕಿದ್ರೆ ಮತ್ತ ಅಲ್ಲೆಲ್ಲ ಸೀಪೇಜ್ ತರ ಆಗಿ ನೀರ್ ನಿಲ್ಲಲ್ಲ, ಹೋಗ್ಬಿಡುತ್ತೆ ಅಂತ ಸರಿ ಅಂತ ಕೃಷಿ ಹೊಂಡದ್ ಬಿಟ್ಟೆ ಸರ್.
ನಿಲ್ಲಲ್ಲ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಆಮೇಲೆ ಎಲ್ಲಾ ಕಡೆ ನೋಡಿದ್ರು ಒಂದಷ್ಟು ಬಂಡೆಗಳು ಇದೆ ಸರ್. ಇದು ಪೂರ್ತಿ ಇದೇ ತರ ಒಂದಷ್ಟು ಬಂಡೆಗಳಿರೋ ಅಂತಾನೆ ಜಾಗ ಸರ್
ಹ್ಮ್. ಹ್ಮ್ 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 ಹ್ಮ್.
ಈ ತರ.
ಹಾಂ ಸರ್.
ಇವನ್ ನಮ್ ಬೋರ್ವೆಲ್ಗೂ ಅಷ್ಟೇ ಸರ್, ಹತ್ತಡಿಗೆ ಬಂಡೆ ಸಿಕ್ಬಿಡ್ತು ನಾವು ಕೊರೆದಾಗ.
ಓಹೋ! ಹ್ಮ್ ಹ್ಮ್.
ಸೊ ನಾವ್ ಹತ್ತತ್ರ ಎರಡೇ ಲೆಂತ್ ಹಾಕ್ತಿದ್ವಿ, ಎಲ್ಲಾರು ಒಂದ್ ಲೆಂತ್ ಸಾಕು ಅಂದ್ರು ಕೇಸಿಂಗು, ನಾನು ಎರಡ್ ಲೆಂತ್ ಹಾಕ್ತೆ ಯಾವ್ದಕ್ಕೂ ಸೇಫ್ಟಿ ಇರ್ಲಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಸೊ ಈ ತರ ಬಂಡೆ ಇದ್ದಿದ್ ಜಾಗ ಇರೋದ್ರಿಂದ ಸೊ ನಾನ್ ನಿಮ್ಗೆ ಹೇಳ್ದಂಗೆ ಅಕ್ಕಿ ಆ ರಾಗಿ ಎಲ್ಲ ಬೆಳೆಯಕ್ ಆಗೋದೇ ಇಲ್ಲ ಸರ್, ಉಳುಮೆ ಮಾಡಕ್ ಆಗಲ್ಲ.
ಬೆಳೆಯಕ್ಕಾಗಲ್ಲ. ಉಳುಮೆ ಮಾಡಕ್ಕೆ ಆಗಲ್ಲ.
ಸೊ ಅವಾಗ ಇದೇ ತರ ಯೋಚನೆ ಮಾಡ್ಬೇಕಾದ್ರೆ ನನಗ್ ಬಂದಿದ್ ಏನಂದ್ರೆ, ಕಮ್ಮಿ ನೀರಲ್ಲಿ ಏನೇನ್ ನಾವ್ ಬೆಳಿಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ತುಂಬಾ ತಲೆಗೆ ಬಂತು ಸರ್.
ಹ್ಮ್. ಹಾಂ ಸರ್.
ಸೊ ಏನೇನೆಲ್ಲ ಬೆಳಿಬಹುದು ಅಂತ ಅವಾಗ ನನಗೆ ಫಸ್ಟ್ ಬಂದಿದೆ ಈ ಸೀಬೆ ಸರ್.
ಹ್ಮ್.
ಸೀಬೆ ಹಾಕ್ಬೇಕು ಅಂತ ಬಂತು ಸರ್.
ಯಾವ ವೆರೈಟಿ ಹಾಕಿದ್ರಿ?
ಇದು ನಾಟಿ ಸರ್, ಇದು ಅಲಹಾಬಾದ್ ಸಫೇದ್ ಅಂತ.
ಅಲಹಾಬಾದ್ ಸಫೇದ.
ಅಲಹಾಬಾದ್ ಸಫೇದ್.
ಹ್ಮ್, ಹ್ಮ್.
ನನ್ಗೆ ಈ ತೈವಾನ್ ಇವೆಲ್ಲ ಇಂಟ್ರೆಸ್ಟ್ ಇಲ್ಲ ಸರ್ ಆಕ್ಚುಲಿ.
ಹ್ಮ್.
ಮತ್ತೆ ಇದಕ್ಕೇನು ನೋಡಿ ಸರ್, ಏನು ಮೇಂಟೆನೆನ್ಸ್ ಇಲ್ಲ.
ಇವಕ್ಕೇನು ಮೇಂಟೆನೆನ್ಸ್ ಇಲ್ಲ.
ಇಲ್ಲಿ ನೋಡ್ಬೋದು ನೀವು, ಒಂದಷ್ಟು ಹುಳ ತಿಂದಿದೆ ಸರ್.
ಹ್ಮ್. ಹ್ಮ್, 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 ಹ್ಮ್.
ನಾನ್ ಮಾಡ್ತಾ ಇರೋದು natural Farming, ನೈಸರ್ಗಿಕ ಕೃಷಿ.
natural farming. ಹಾಂ ಸರ್.
ಸೊ ಇದೆಲ್ಲ ಕಾಮನ್ ಸರ್ ಇದರಲ್ಲಿ.
ಹಾಂ ಸರ್.
ನಾವ್ ಇದಕ್ಕೆ ಯಾವುದೇ ರೀತಿಯಾದ ಕೃತಕವಾದಂತ ಗೊಬ್ಬರ ಹಾಕಲ್ಲ, ಕೃತಕವಾಗಿ ಏನೂ ಕೊಡಲ್ಲ ಸರ್. ಇದ್ರ ತಾಕತ್ ಎಷ್ಟ್ ಕೊಡೋದಿದೆ ಅಷ್ಟ್ ಈಸ್ಕೊಂತೀವಿ ಸರ್ ಅಷ್ಟೇ.
ಅಷ್ಟು ಕೊಡ್ತದೆ. ಹ್ಮ್.
ಅದಕ್ಕೂ ಒಂಥರ ಓವರ್ ಫುಡ್ ಕೊಡಲ್ಲ.
ಲೋಡ್ ಇಲ್ಲ. ಹಾಂ.
ಇದೇನ್ ಕೊಡುತ್ತಾ ನ್ಯಾಚುರಲ್ ಆಗಿ ಅಷ್ಟ್ ಕೊಡ್ಲಿ ಅಂತ ಸರ್ ಅಷ್ಟೇ.
ಹ್ಮ್, ಹ್ಮ್, ಹ್ಮ್.
ಬಟ್ ಏನಂದ್ರೆ ನಾವು ಇವಾಗ ಈ ಮಳೆಗಾಲ, ಇವತ್ತು ಮಳೆ ಇಲ್ಲ ಅಂದಿದ್ರೆ ಆಕ್ಚುಲಿ ಈಗ ನಾನು ಪ್ರೂನಿಂಗ್ ಮಾಡ್ತಾ ಇದ್ದೆ ಸರ್. ಇಲ್ಲಿ ನೋಡಿ, ಇಲ್ಲೆಲ್ಲ ಕಟ್ ಮಾಡಿದೀನಿ, ನೀವು ನೋಡ್ಬೋದು.
ಹ್ಮ್, ಹ್ಮ್, ಹ್ಮ್. ಹೌದು ಸರ್.
ಸೊ ಇದನ್ನ ಒಂದು ಇನ್ ಸ್ವಲ್ಪ ಪ್ರೂನಿಂಗ್ ಮಾಡಿ ಇನ್ನೊಂದ್ ಸ್ವಲ್ಪ ಹೆಚ್ಚಾಗಿ ಕಾಯಿ ಬಿಡೋದಕ್ಕೆ ಅದೊಂದು ಕೆಲಸ ಮಾಡ್ತಾ ಇದೀವಿ ಸರ್.
ಹ್ಮ್.
ಸರ್ ನನ್ನಲ್ಲಿ ಸೀಬೆ ನೂರ ನಲವತ್ತು ಸೀಬೆ ಇದೆ ಸರ್.
ಹ್ಮ್.
ಓಕೆ, ನೂರ ಎಂಬತ್ತು ಪಪಾಯ ಹಾಕಿದ್ದೆ.
ಹ್ಮ್.
ಹೋದ ವರ್ಷ ಬೇಸಿಗೆಯಲ್ಲಿ ನಮ್ಮ ತೋಟಕ್ಕೆ ನೀರೇ ಇಲ್ಲ ಸರ್.
ಹ್ಮ್, ಹ್ಮ್, ಹ್ಮ್.
ಫುಲ್ ಹತ್ತತ್ರ ಮೂರು ತಿಂಗಳು ನೀರೇ ಇಲ್ಲ.
ಹ್ಮ್.
ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮೂರಲ್ಲ ನಾಲ್ಕು ತಿಂಗಳು ನೀರೇ ಇರ್ಲಿಲ್ಲ ಸರ್. ಇಲ್ಲಿ ಏನೇ ನೀವು ಉಳ್ಕೊಂಡಿದೆ ಅಲ್ಲ ಸರ್, ಇವೆಲ್ಲ ಇದ್ರ ತಾಕತ್ತಿಂದ ಉಳ್ಕೊಂಡಿರೋದಷ್ಟೇ.
ಹ್ಮ್. ಓಹೋಹೋಹೋ!
ತೆಂಗಿಗೆ ಮಾತ್ರ ನಾನು ಅಲ್ಲಿ ಮೇಲ್ಗಡೆ ಒಂದ್ ಜಾಗ ಮಾಡಿದ್ದೀನಿ ಟ್ರ್ಯಾಕ್ಟರ್ ನಿಲ್ಸಿ ನೀರ್ ಕೊಡಕ್ಕೆ. ಸೊ ಆ ಮುಖಾಂತರ ಒಂದಷ್ಟು ತೆಂಗಿಗೆ ಮಾತ್ರ ನೀರ್ ಕೊಟ್ಕೊಂಡಿದ್ದೀನಿ ಸರ್.
ಹ್ಮ್, ಹ್ಮ್.
ಯಾಕಂದ್ರೆ ನಮ್ಗೆ ಎಲ್ಲಾ ಗಿಡನೂ ಉಳಿಸ್ಕೊಳಕ್ ಆಗಲ್ಲ ಸರ್.
ಓಹೋ! ಆಗಲ್ಲ. ಹೌದು.
ಯಾಕಂದ್ರೆ ಇಡೀ ಇಷ್ಟಕ್ಕೆ ಹತ್ರ ಎಂಟ್ನೂರ ನಲ್ವತ್ತು ಗಿಡ ಇದೆ ಸರ್, ಎಲ್ಲದಕ್ಕೂ ಹಂಗ್ ನಾನು ನೀರ್ ತಗೊಂಡೋಗಿ ಹಾಕಕ್ ಆಗಲ್ಲ ಸರ್ ಆನೆಸ್ಟ್ಲಿ.
ಹೌದು.
ಸೊ ತೆಂಗೊಂದು ನನ್ ದೀರ್ಘಾವಧಿ ಬೆಳೆ ಅಂತ ಅದನ್ನಷ್ಟೇ ಉಳಿಸ್ಕೊಂಡೆ. ಬಟ್ ಸೀಬೆ ನನ್ಗೊಂದು ಕನ್ಫರ್ಮೇಶನ್ ಇತ್ತು ಉಳಿಯುತ್ತೆ ಅಂತ, ಎಲ್ಲ ಒಣಗೋಗಿತ್ತು ಸರ್.
ಹ್ಮ್.
ಈಗ ಮತ್ತೆ ಚೆನ್ನಾಗಿ ಚಿಗುರ್ತು ಸರ್ ನಮ್ ಬೋರ್ವೆಲ್ ನೀರ್ ಬಂದ್ಮೇಲೆ.
ಸಿಗುತ್ತದೆ. ಹ್ಮ್, ಹ್ಮ್.
ಸೊ ಸೀಬೆ ನೂರ ನಲವತ್ತು ಸೀಬೆ ಇದೆ ಸರ್ ಅಟ್ ಪ್ರೆಸೆಂಟ್ ಈಗ ಹತ್ತತ್ರ. ಪಪ್ಪಾಯ ನೂರ ಎಂಬತ್ತು ಹಾಕಿದೆ ಸರ್. ಈಗ ಒಂದು ಐವತ್ ಪಪ್ಪಾಯ ಇದೆ ಸರ್, ಮಿಕ್ಕಿದವೆಲ್ಲ ಹೊರ್ಟೋಯ್ತು.
ಹ್ಮ್.
ಇಲ್ಲಿ ನೋಡಿ ಸರ್, ನಿಮ್ಗೆ ಇದ್ರ ಬಡತನ ಹೆಂಗೆ ಇದೆ ಅಂತ ಇಲ್ಲೊಂದ್ ಜಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ಸರ್. ಇದು ನಾವು ಇಲ್ಲಿ ತೋಟ ಮಾಡಕ್ ಬಂದ್ವಲ್ಲ ಸರ್, ಆಗ ಇಲ್ಲಿ ಎದುರುಗಡೆ ಅವರು ಒಬ್ರು ಪಪಾಯ ಬೆಳೆದಿದ್ರು.
ಹ್ಮ್.
ಅವ್ರ ಹತ್ರದಿಂದ ಸೀಡ್ಸ್ ಹಣ್ಣ್ ಕಿತ್ಕೊಂತ ಇದ್ರು.
ಹ್ಮ್.
ಇಲ್ಲಿ ಇರೋರ್ಗೆಲ್ಲ ಪಪಾಯ ಅಂದ್ರೆ ಬೇಜಾರಾಗ್ಬಿಟ್ಟಿದೆ.
ಹ್ಮ್. ಹ್ಮ್.
ನಾವ್ ಅವ್ರ ಹಣ್ಣ್ ಕಿತ್ಬಿಟ್ಟು ಆ ಬೀಜದಲ್ಲಿ ಮಾಡಿರೋ ಗಿಡ ಸರ್ ಇದು. ಇದೊಂದ್ ನಾಟಿ, ಇನ್ ಮಿಕ್ಕಿದೆಲ್ಲ ಸ್ವಲ್ಪ ಫಾರಂ ಮಿಕ್ಸ್.
ಓಹೋಹೋ! ಹ್ಮ್, ಹ್ಮ್.
ಇಲ್ಲಿ ನೋಡಿ ಸರ್, ನಿಮ್ಗೆ ಕಾಣಿಸ್ತಾ ಇದೆ ಇಲ್ಲಿ, ಇಲ್ಲಿವರೆಗೂ ನೋಡಿ ಎಷ್ಟು ದಷ್ಟಪುಷ್ಟವಾಗಿದೆ.
ಹ್ಮ್, ಹ್ಮ್. ಹೌದು. ಹೌದು.
ಇದು ಬೇಸಿಗೆಯಲ್ಲಿ ನೀರ್ ಕೊಟ್ಟಿಲ್ಲ, ಆಗ ನೋಡಿ ಹೆಂಗೆ ಒಂಥರ ಒಣಗೋಗಿದೆ.
ಹ್ಮ್, ಹ್ಮ್. ಹಾಂ, ಹಾಂ, ಹಾಂ.
ಮತ್ತೆ ಇವಾಗ ಚೆನ್ನಾಗ್ ಬರ್ತಾ ಇದೆ.
ಚೆನ್ನಾಗಿ ಬಂದಿದೆ.
ಒಳ್ಳೆ ಸ್ವೀಟೆಸ್ಟ್ ಪಪಾಯ ಸರ್.
ಓಹೋಹೋ!
ಹಾ, ನಿಮ್ಗೊಂದು ಹೆಚ್ಚು ಕೊಡ್ತೀನಿ, ನೀವು ತಿನ್ನಿ, ನಿಜವಾಗ್ಲೂ ಹೇಳ್ತೀನಿ, super sweetest papaya sir.
ಹ್ಮ್, ಹ್ಮ್. Local variety ಅಲ್ಲ ಎಷ್ಟಿದ್ರು.
Local variety plus even ನಮ್ದು ಇನ್ನೊಂದು ಕೂಡ ಹಾಗೆ ಇದೆ.
ಹ್ಮ್.
ಪ್ಲಸ್ ಇಲ್ಲಿ ಜೇನುಗೂಡು ಇರೋದ್ರಿಂದ ಅವಕ್ಕೂ ಒಳ್ಳೆ ಹೂವ ಸರ್, ಹೂವ ಚೆನ್ನಾಗಿ ಮಕರಂದ ಎಲ್ಲ ಸಕ್ಕದಾಗಿರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದ್ ಏನಾಗ್ತಿದೆ ಗೊತ್ತಾ ಸರ್, ನಾನು ತುಂಬಾ ಜನಕ್ಕೆ ಕೊಡ್ತಾ ಇದ್ದೀನಿ ಪಪಾಯ. ಅವ್ರು ನೋಡಿ ಈ ಮಾರ್ಕ್ಗೆ ತಗೊಂತಾ ಇಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದ್ ಮಾರ್ಕ್ ಇದೆ, ನೀವು ತೋರಿಸ್ಬೋದು. ನಮ್ ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ಸರ್, ಬರೀ ಅಂದ ಚಂದ ನೋಡ್ತಾ ಇದಾರೆ.
ಹ್ಮ್ ಹ್ಮ್.
ಈಗ ಇವೆಲ್ಲ ಮಾರ್ಕ್ ಬರಬಾರ್ದು ಅಂದ್ರೆ ಸರ್ ಕೆಮಿಕಲ್ ಹೊಡಿಬೇಕು.
ಹೌದು ಸರ್.
ನಾವು ನಾವೇನು ಕೆಮಿಕಲ್ ಹೊಡಿಯಲ್ಲ ಸರ್, ಈ ಮಾರ್ಕ್ ಇರುತ್ತೆ.
ಕರೆಕ್ಟ್.
ಬಟ್ ನಾನ್ ನಿಮ್ಗೆ ಪಪಾಯ ಹೆಚ್ಚಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ, ಒಂಚೂರುನು ಒಳಗಡೆ ಅದ್ರದ್ದೇನು ಇಂಪ್ರೆಷನ್ ಇರಲ್ಲ ಸರ್, ಬರೀ ಸಿಪ್ಪೆ ಮೇಲೆ ಇದೆ ಅಷ್ಟೇ ಅದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸರ್ ಹತ್ತತ್ರ ನೂರ ಎಂಬತ್ ಪಪಾಯ ಹಾಕಿದ್ದೆ, ನಾನು ನಿಮ್ಗೆ ತೋರ್ಸಿದ್ನಲ್ಲ.
ಹ್ಮ್. ಹ್ಮ್.
ಸೊ ಆ ತರ ಒಂದಷ್ಟು ಮಳೆಗಾಲದಲ್ಲಿ ಹೊರಟೋಯ್ತು ಸರ್. ಈಗ ಒಂದ್ ನಲವತ್ತೈದರಿಂದ ಐವತ್ ಪಪಾಯ ಇದೆ ಸರ್.
ಹ್ಮ್.
ಐವತ್ತು ಬಾಳೆ ಗಿಡಗಳಿದೆ ಸರ್.
ಹ್ಮ್ ಹ್ಮ್. ಯಾವ ಅದು ಯಾವ ವೆರೈಟಿ?
ಅಂದ್ರೆ ಗುಂಪು ಬಾಳೆ ನಾನು ಹಾಕಿರೋದು. ಐವತ್ ಐವತ್ ಬಾಳೆ ಇದೆ.
ಯಾವ ವೆರೈಟಿ?
ಅದರಲ್ಲಿ ಹತ್ತತ್ರ ಒಂದ್ ನಲವತ್ತೈದು ಏಲಕ್ಕಿ, ಎರಡು ಮದರಂಗಿ, ಆ, ಎರಡು ಪಚ್ಚಬಾಳೆ, ಒಂದು ನಂಜನಗೂಡು ರಸಬಾಳೆ ಸರ್, ಇಷ್ಟು ಹಾಕಿದೀನಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದ್ ಬಿಟ್ರೆ ಹತ್ತತ್ರ ಮೂವತ್ತ ಒಂಬತ್ತು ತೆಂಗು ಕೂರ್ಸಿದೀನಿ ಸರ್.
ಮೂವತ್ತೊಂಬತ್ತು.
ಮೂವತ್ತ ಒಂದು ಕುಂಟೆಯಲ್ಲಿ ಹತ್ತತ್ರ ಖರಾಬ್ ಗಿರಾಬ್ ಎಲ್ಲ ಸೇರಿ ಮೂವತ್ತ್ ಮೂರ್ ಅನ್ಕೊಳ್ಳಿ ಸರ್.
ಹ್ಮ್. ಹ್ಮ್.
ಹತ್ತತ್ರ ಮೂವತ್ತ ಒಂಬತ್ತು ತೆಂಗು ಕೂರ್ಸಿದೀನಿ ಸರ್. ಎಲ್ಲಾ ತೆಂಗುನು ನಾನು ಬರೀ ಬಾರ್ಡ್ರಲ್ಲಿ ಅಷ್ಟೇ ಹಾಕಿರೋದು ಸರ್.
ಹ್ಮ್ ಹ್ಮ್ ಹ್ಮ್.
ಮಧ್ಯೆ ಎಲ್ಲೂ ಒಂದ್ ತೆಂಗು ಇಲ್ಲ ಸರ್, ಎಕ್ಸೆಪ್ಟ್ ಇಲ್ಲೊಂದ್ ಜಾಗ ಮುಂದೆ ಮೇಲ್ಗಡೆ ಒಂದ್ ಜಾಗ ಇದೆ, ಅಲ್ಲಿ ಮಾತ್ರ ಎರಡು ತೆಂಗು ಬಂದಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದೇನಕ್ಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಸರ್ ಮುಂದೆ.
ಹ್ಮ್.
ಅದ್ ಬಿಟ್ಟು ಮೂವತ್ತೊಂಬತ್ತು ತೆಂಗು ಹಾಕಿದೀನಿ.
ಹ್ಮ್.
ಮತ್ತೆ ನಮ್ಮ ಮನೆಗೆ ಯಾರ್ಯಾರಿಗೆ ಏನೇನ್ ಹಣ್ಣು ಇಷ್ಟ ಇದೆಲ್ಲ ಸರ್, ಪ್ರತಿಯೊಂದು ಎರಡೆರಡು ಎರಡೆರಡು ಹಣ್ಣು ಹಾಕಿದ್ದೀನಿ ಸರ್.
ಹ್ಮ್. ಎಲ್ಲ ಗಿ- ಹಣ್ಣಿನ ಗಿಡಗಳು ಹಾಕಿರಿ.
ಎಲ್ಲಾ ಹಣ್ಣಿನ ಗಿಡಗಳು. ನನಗೆ ಹಲ್ಸಂದ್ರೆ ತುಂಬಾ ಇಷ್ಟ.
ಹ್ಮ್.
ಹತ್ತತ್ರ ಐದು ತರ ಹಲ್ಸ್ ಹಾಕಿದೀನಿ.
ಹ್ಮ್ ಹ್ಮ್.
ಅದ್ರಲ್ಲಿ ಮೂರ್ ತರ ಹಲ್ಸು ನಮ್ಮ ಹರೀಶಣ್ಣ ಅವರ ತುಮಕೂರಿಂದ ತಂದಿರೋದು ಸರ್.
ತೋಟದಲ್ಲಿ ತಂದು. ಹ್ಮ್ ಹ್ಮ್ ಹ್ಮ್.
ಆಲ್ಮೋಸ್ಟ್ ಇಲ್ಲಿ ಏನ್ ನಾನು ಹೇಳಿದ್ನಲ್ಲ ನಮ್ಗೆ ಇಷ್ಟ ಆಗಿರೋ ಹಣ್ಣಿನ ಗಿಡಗಳು ಅಂತ, ಅದೆಲ್ಲ ಹರೀಶ್ ಅಣ್ಣ ಅವ್ರ ಹತ್ರನೇ ತಂದಿರೋದು ಸರ್.
ಹ್ಮ್ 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 ಹ್ಮ್.
ಸೊ ಹತ್ತತ್ರ ಎಲ್ಲಾ ತರ ಹಣ್ಣುಗಳಿದೆ ಸರ್. ಆಪಲ್ ಒಂದು ಬಿಟ್ಟಿ ಸರ್, ಹ ಆಪಲ್ ಒಂದು ಬಿಟ್ಟು ಮಿಕ್ಕಿದ ಇಂಥ ಹಣ್ಣಿಲ್ಲ ಅನ್ನಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಆ್ಯಪಲ್ ಆ ಬರೋದಿಲ್ಲ ಸರ್. ಹ್ಮ್ ಹ್ಮ್.
ಚಕ್ಕೋತ, ಸೀಬೆ, ಆ ನೇರಳೆ, ಪಪಾಯ, ಆ, ಇದಿಲ್ಲ ಸರ್, ಪೈನಾಪಲ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆಪಲ್ ಪೈನಾಪಲ್ ಎರಡಿಲ್ಲ.
ಹ್ಮ್ ಹ್ಮ್.
ಕಸ್ಟರ್ಡ, ಏನು ಸೀತಾಫಲ, ರಾಮಫಲ, ಹನುಮ ಫಲ, ಲಕ್ಷ್ಮಣ್ ಫಲ, ಎಲ್ಲಾ ತರ ಹಣ್ಣಿನ ಗಿಡಗಳು ಹಾಕಿದ್ದೀನಿ ಸರ್.
ಓಹೋ ಹೋ ಹೋ.
ಇದಿಷ್ಟು ಇದೇನೇ ನಾನು ಹೇಳಿದ್ನಲ್ಲ ಸರ್, ಇದೆಲ್ಲ ನನಗೆ ಸರ್, ನನಗೆ ಮತ್ತೆ ನನ್ನ ಸ್ನೇಹಿತರಿಗೆ, ಸೊ ನಿಮ್ ತರದವ್ರಿಗೆ,
ಅದಕ್ಕಿಂತ ಮೇಲಾಗಿ ಪಕ್ಷಿಗಳಿಗೆ.
ಪಕ್ಷಿಗಳಿಗೆ ಆಯ್ತಾ ಸರ್.
ಹಾ.
ಮತ್ತೆ ಇದೇನ್ ನೀವು ಸೀಬೆ ನೋಡ್ತಾ ಇದ್ದೀರಾ, ಸೀಬೆ ಪಪಾಯ ಎರಡು ಮಾತ್ರ ನಾನು ಕಮರ್ಷಿಯಲ್ ಆಗಿ ಹಾಕೊಂಡಿದ್ದೀನಿ ಸರ್.
ಹಾ ಸರ್. ಓಹೋ ಹೋ.
ಈ ಸೀಬೆಲೂ ಮೂರ್ ತರ ಸೀಬೆ ಹಾಕಿದ್ದೀನಿ ಸರ್.
ಹ್ಮ್.
ಅಲಹಾಬಾದ್ ಸಫೇದು, ಎಲ್ ಕೆ ಫಾರ್ಟಿ ಸೆವೆನ್, ಮತ್ತೆ ಒಂದೆರಡು ನಾಟಿ ವೆರೈಟಿ ಹಾಕಿದ್ದೀನಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಮ್ಮ ಊರಲ್ಲಿ ಅಲ್ಲಿ ಇಲ್ಲಿ ಏನ್ ಇತ್ತಲ್ಲ ಅದನ್ನ ಬೀಜ ಮಾಡಿ ಹಾಕಿರೋದು.
ಹ್ಮ್. ಹ್ಮ್.
ಇಷ್ಟು ತರ ಹಾಕಿದ್ದೀನಿ ಸರ್. ಅದ್ ಬಿಟ್ರೆ ನಾನು ಈ ಕಳೆನೂ ಒಂದು ಬೆಳೆ ತರ ಬೆಳೀತಾ ಇದ್ದೀನಿ ಸರ್. ಇದು ಕೂಡ ನನ್ಗೊಂದು ಬೆಳೆ ಸರ್ ಇದು.
ಓ ಹೋ ಹೋ. ಹಾ ಸರ್.
ಯಾಕಂದ್ರೆ ನನ್ಗೆ ಬೇಸಿಗೆಯಲ್ಲಿ ಅದ್ ನಾನು ಹೇಳಿದ್ನಲ್ಲ ಸರ್, ಪೂರ್ತಿ ನಮ್ದು ನೀರ್ ನಿಂತೋಯ್ತು ಅಂತ.
ಹ್ಮ್.
ಆಗ ಈ ಕಳೆಯಿಂದನೇ ನನ್ನ ಈ ಎಲ್ಲಾ ಗಿಡಗಳು ನಿಂತಿರೋದು ಸರ್.
ಓಹೋ ಹೋ.
ಕೆಲವ್ರು ನೋಡ್ದವ್ರಿಗೆ ಅನ್ಸುತ್ತೆ ಏನಿದ್ ತಿಕ್ಲ ತರ ಇದೆ ಅಂತ, ಬಟ್ ಅದ್ರ ಮಹತ್ವ ತುಂಬಾನೇ ಸೂಪರ್ ಆಗಿದೆ ಸರ್.
ಗೊತ್ತಿರೋರ್ಗೆ ಗೊತ್ತು. ಹ್ಮ್.
ಯಾಕಂದ್ರೆ ನೋಡಿ ಸರ್, ನಾವು ಇನ್ ಕೇಸ್ ಈ ತೆಂಗಿನ ಮರದಲ್ಲಿ ಕಾಯಿ ಸುಲಿತೀವಿ, ಅದನ್ನು ಬಿಸಾಕಲ್ಲ, ಇಲ್ಲೇ ಸುಲ್ಕೊಂಡ್ ತಗೊಂಡ್ ಹೋಗ್ತೀನಿ ನನ್ನ ಮನೆಗೆ.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾನು ಸುಮ್ನೆ ಮನೆಗೆ ತಗೊಂಡ್ರೆ ಅದನ್ನ ತಗೊಂಡೋಗ್ ಕಸಕ್ ಹಾಕ್ತಿವಿ, ಮೈಸೂರು ಕಾರ್ಪೊರೇಷನ್ಗೆ ಹೋಗುತ್ತೆ. ಇಲ್ಲೇ ಇದ್ರೆ ಇದೇ ಇಲ್ಲೇ ಕೊಳೆಯುತ್ತೆ ಗೊಬ್ಬರ ಆಗಿ ಅಂತ.
ಗೊಬ್ಬರ ಆಗುತ್ತೆ. ಹ್ಮ್.
So ಪ್ರತಿಯೊಂದು ಈ ತೋಟದಿಂದ ಏನು ವೇಸ್ಟ್ ಹೊರಗಡೆ ಹೋಗಲ್ಲ ಸರ್.
correct. ಹ್ಮ್.
ಇವನ್ ಯಾವ್ದಾರ ಒಂದಷ್ಟು ಕೊಂಬೆ ಕಟ್ ಮಾಡ್ತೀವ, ಅದು ಇಲ್ಲೇ ಬೀಳುತ್ತೆ. ಸೊ ಇದು ಬಿಟ್ಟು ಸರ್, ನಾನು ನೀವೊಂದಷ್ಟು ಗ್ಲಿರ್ಸಿಡಿಯಾ ಗಿಡಗಳು ನೋಡ್ತಾ ಇದ್ದೀರಾ, ಗ್ಲಿರ್ಸಿಡಿಯಾ ಮತ್ತೆ ಅಕ್ಸೆ, ನುಗ್ಗೆ, ಇದು ಎಲ್ಲಾನು ಸರ್ ನಾನು ಎಂಬತ್ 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 ಹಾಕಿದ್ದೆ ಸರ್ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ಬೇಸಿಗೆಯಲ್ಲಿ ಒಂದ್ ಸ್ವಲ್ಪ ನೀರ್ ಇಲ್ದಿರ ಹೋಯ್ತು ಸರ್. ಹೋಗಿ ಈಗೆಲ್ಲ ಒಂದು ನಲವತ್ತು ಐವತ್ತಿದೆ ಸರ್. ಬಟ್ ಗ್ಲಿರ್ಸಿಡಿಯಾ ಮಾತ್ರ ಯಾವ್ದು ಹೋಗಿಲ್ಲ ಸರ್. ಗ್ಲಿರ್ಸಿಡಿಯಾ ಮಾತ್ರ ಎಂಬತ್ ಗ್ಲಿರ್ಸಿಡಿಯಾ ಅದೇ ತರ ಇದೆ.
ಹ್ಮ್ ಹ್ಮ್.
ಅದ್ ಬಿಟ್ರೆ ನಮ್ಮ ತೋಟದಲ್ಲಿ ಇರೋ ಅಂತ ಯಾವ ಒಂದು ಮರನೂ ನಾನು ತೆಗ್ದಿಲ್ಲ ಸರ್. ನಾನು ಸಮ ಮಾಡ್ಬೇಕಾದ್ರೆ ಒಂದು ಮರನೂ ತೆಗ್ದಿಲ್ಲ ಸರ್.
ಹ್ಮ್ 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 ಹ್ಮ್. ಹೆಂಗಿದ್ದು ಹಂಗೆ ಇಟ್ಟಿರಿ.
ಹೆಂಗಿದೆ ಹಂಗೆ ಸರ್.
ಹ್ಮ್.
ನಮ್ಗೆ ಫಸ್ಟ್ ಆಫ್ ಆಲ್ ಹಾಕೋ ಯೋಗ್ಯತೆ ಅಂತೂ ಇಲ್ಲ ಸರ್. ಇಷ್ಟ ಐಟ್ ಮರ ಬೆಳೆಸ್ಬೇಕು ಅಂದ್ರೆ ಎಷ್ಟೋ ವರ್ಷಗಳು ಬೇಕು, ನನಗಿಲ್ಲ ಸರ್ ಆನೆಸ್ಟ್ಲಿ.
ಎಷ್ಟೋ ಕಷ್ಟ ಪಡ್ಬೇಕು.
ಓಕೆ, ಯಾಕಂದ್ರೆ ನನ್ನಲ್ಲಿ ಫಸ್ಟೇ ನೀರ್ ಕಮ್ಮಿ, ಯಾವ್ದೋ ಭಗವಂತ ಕೊಟ್ಟಿರೋದನ್ನ ಯಾಕೆ ಕಳಿಬಾರ್ದು ಅಂತ ಒಂದು ಮರನೂ ತೆಗ್ದಿಲ್ಲ ಸರ್.
ಹೌದು. ಬೆಳೆದಿದೆ. ಹ್ಮ್. ಇಲ್ಲೆಲ್ಲ ತುಳಸಿ ವನ ಮಾಡಿದ್ದೀರಿ?
ಸರ್ ಇದು ಏನಕ್ಕೆ ಅಂದ್ರೆ ಸರ್, ಇಲ್ಲೊಂದ್ ಸಾಯಿಬಾಬಾ ಇದೆ, ಬನ್ನಿ ತೋರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಮ್ ತಾಯಿ ನಾವು ತೋಟ ತಗೊಂಡಾಗ ಶಿರ್ಡಿಗೆ ಹೋಗಿದ್ರು.
ಹ್ಮ್ ಹ್ಮ್.
ಸೊ ಅಲ್ಲಿಂದ ಒಂದ್ ಸಾಯಿಬಾಬಾ ತಂದ್ ಕೊಟ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನ ದೇವ್ರನ್ನ ಇಲ್ಲಿ ಕೂರ್ಸಿದ್ದು.
ಓಹೋ ಹೋ ಹೋ.
ಸೊ ಇಲ್ಲಿ ಒಂದು ತುಳಸಿ ಹಾಕಿದ್ದು ಅಷ್ಟೇ, ಅದು ಚೆನ್ನಾಗಿ ಹಿಂಗ್ ಬೀಜ ಬಿದ್ದು ಹಿಂಗ್ ಬಿದ್ದಿದೆ.
ಹ್ಮ್, ಬೀಜ ಬಿದ್ದು ಎಲ್ಲ ಹರಡ್ಕೊಂಡಿದೆ ತುಂಬಾ. ಹಾ ಹಾ.
ಇದೊಂಥರ ಇಲ್ಲಿ ಬಂದ್ರೆ ನೋಡಿ ಸ್ಮೆಲ್ ಹೆಂಗಿದೆ ಸರ್, ಒಂಥರ ಈ ಪರಿಮಳ ಯಾವ ಸಿಟಿಲೂ ಸಿಕ್ಕಲ್ಲ ಸರ್.
ಒಳ್ಳೆ ವಾಸನೆ. ಹ್ಮ್. ಜೇನುಹುಳುಗಳಿಗೂ ಒಳ್ಳೆ ಫುಡ್.
ಓ ಒಳ್ಳೆ Food sir.
ಹ್ಮ್.
ಇಲ್ಲೊಂದ್ ಜೇನ್ ಪೆಟ್ಟಿಗೆ ಇದೆ, ನಾಲ್ಕ್ ಜೇನ್ ಪೆಟ್ಟಿಗೆ ಇಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್.
ಒಂದು ಜೇನ್ ಪೆಟ್ಟಿಗೆಯಲ್ಲಿ ಈ ಸತಿ ಮಳೆ ಜಾಸ್ತಿ ಆಗಿ ಹುಳ ಹೋಗ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಹ್ಮ್. ಜೇನಿನಿಂದ ಏನಾದ್ರು ಆದಾಯ ಬರ್ತಾ ಇದೆ ಸರ್?
ಸರ್ ಜೇನಿಂದ ಆ ಅಷ್ಟೊಂದೇನಿಲ್ಲ ಸರ್, ನಮ್ಮ ಮನೆ ಮಟ್ಟಗಾಗಿ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿವರೆಗೂ ಮಾಡಿದೀವಿ ಸರ್. ಬಟ್ ನಾಲ್ಕ್ ಬಾಕ್ಸ್ಗೆ ಅದು ತುಂಬಾ ಹೆಚ್ಚು ಸರ್ ಅದು.
ಹ್ಮ್ ಹ್ಮ್ ಹ್ಮ್. ಹೌದು ಸರ್.
ಸರ್ ಇದು ಆದಾಯಗಿಂತ ಏನ್ ಗೊತ್ತಾ ಸರ್ ಆಗಿದೆ, ಈಗ ನಾನು ಜೇನ್ ಹಾಕಿದ್ಮೇಲೆ ನಮ್ಮ ಸೀಬೆ ಗಿಡದಲ್ಲಿ ಕಾಯಿಗಳು ತುಂಬಾ ಹೆಚ್ಚಾಗಿ ಬರ್ತಿದೆ ಸರ್.
ಹ್ಮ್ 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 ಹ್ಮ್.
ಸೀಬೆಯಲ್ಲಾಗಿರ್ಬೋದು ಕಾಯಿ, ಪಪಾಯಲ್ಲಾಗಿರ್ಬೋದು, ಪ್ರೊಡಕ್ಷನ್ ಚೆನ್ನಾಗ್ ಆಗ್ತಾ ಇದೆ.
ಪಾಲಿನೇಷನ್ ಚೆನ್ನಾಗ್ ಆಗ್ತದೆ. ಹ್ಮ್.
ಪ್ಲಸ್ ಇನ್ನೊಂದೇನಂದ್ರೆ <laughs> ಯಾರಾದ್ರೂ ನಮ್ ತೋಟಕ್ಕೆ ಬರಕ್ ಭಯನೂ ಪಡ್ತಾರೆ ಜೇನ್ ಇರೋದಕ್ಕೆ, ಎಲ್ ಕಚ್ಬಿಡುತ್ತೆ ಏನು ಎತ್ತ ಅಂತ.
ಹೌದು. ಹ್ಮ್ ಹ್ಮ್.
ಸೊ ಅದು ಒಂದು ಸರ್.
ಬಾಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಸರ್ ಬಾಳೆ ಆಗಿದೆ ಸರ್.
ಹ್ಮ್ ಹ್ಮ್.
ಆ ನಮ್ಮ ಮನೆಗೆ ತಿಂಗ್ಳಿಗೆ ಮೂರ್ ಗೊನೆ ಸಿಕ್ಕುತ್ತೆ ಸರ್.
ಮೂರು ಗೊನೆ.
ತಿಂಗ್ಳು ಮೂರ್ ಗೊನೆ ಸಿಕ್ಕುತ್ತೆ ನೋಡಿ. ಇಲ್ಲಿ ಇದು ಆಲ್ರೆಡಿ ಕಡ್ದಿದೀವಿ, ಒಂದಾಗಿದೆ, ಇದು ಎರಡನೇದ್ ಬರ್ತಾ ಇರೋದು ನೋಡಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲೂ ಅಷ್ಟೇ, ಇದು ಎರಡನೇದ್ ಬರ್ತಾ ಇರೋದು.
ಇಲ್ಲಿ ಹೂ ಬಂದಿದೆ. ಹ್ಮ್ ಹ್ಮ್ ಹ್ಮ್.
ಈಗ ಮೋತೆ ಬಂದಿದೆ.
ಹ್ಮ್.
ನಮ್ಮ ಮನೆಗೆ ಏನು ನಾವು ಬಾಳೆ ಅಂತೂ ಸರ್, ನಾನು ತೋಟ ಮಾಡಿ ಈಗ ಒಂದು ಎಂಟು ತಿಂಗಳಿಂದ ನಮ್ಮ ಮನೆಗೆ ಇಲ್ಲಿವರೆಗೂ ಒಂದ್ ರೂಪಾಯಿ ನಾವು ಬಾಳೆ ಕೊಂಡಿಲ್ಲ ಸರ್.
ಕೊಂಡಿಲ್ಲ.
ಬಾಳೆಹಣ್ಣು ಪೂರ್ತಿ ಇಲ್ಲಿ ಏನು ಇರುತ್ತೆ ಹಂಗೆ ಕಟ್ ಮಾಡಿ ತಗೊಂಡೋಗಿ ಮನೆಯಲ್ಲಿ ಹಳೆ ಕಾಲದಲ್ಲೆಲ್ಲ ಅಂಗಡಿಯಲ್ಲಿ ನೇತಾಕೋಡವ್ರು ಗೊತ್ತಾ ಸರ್, ಈಗೆಲ್ಲ ನೇತಾಕೋ ಕಾನ್ಸೆಪ್ಟೇ ಇಲ್ಲ.
ಹ್ಮ್ ಹ್ಮ್. ಹಾ ಸರ್. ಇಲ್ಲ. ಹಾ.
ಈಗೆಲ್ಲ ಕಟ್ ಮಾಡ್ಬಿಟ್ಟು ಚಿಪ್ ಚಿಪ್ ಇಟ್ಬಿಡ್ತಾರೆ. ಸೊ ಆತರ ನೇತಾಕ್ತಿವಿ, ಹಣ್ಣು ಮಾಡ್ಬಿಡ್ತೀವಿ ಅಷ್ಟೇ ಸರ್.
ಕೆಮಿಕಲ್ ಹಾಕಿ ಹಣ್ಣು ಮಾಡ್ಬಿಡ್ತಾರೆ.
ನಾವ್ ಏನು ಹಾಕಲ್ಲ ಸರ್ ಅದಕ್ಕೆ. <coughs> ನೋಡಿ ಸರ್, ಇದು ಆಲ್ರೆಡಿ ಒಂದು ಕಟಿಂಗ್ ಆಗಿದೆ ಇಲ್ಲಿ.
ಹ್ಮ್ ಹ್ಮ್.
ಒಂದ್ ನಿಮಿಷ ನೋಡಿ ಸರ್, ಇಲ್ಲೊಂದು ಕಟಿಂಗ್ ಆಗಿದೆ.
ಹೌದು. ಹೌದು ಸರ್.
ಮತ್ತೆ ಇನ್ನ ಮೂರ್ ಬರ್ತಾ ಇದೆ. ನಾವು ಗುಂಪು ಬಾಳೆ ತರ ಬೆಳಿತೀವಿ ಸರ್.
ಹ್ಮ್ ಹ್ಮ್. ಹಾಂ.
ನಾವೇನ್ ಅದನ್ನ ಮತ್ತೆ ತೆಗಿಯೋದು, ಮರಿ ತೆಗಿ ಇನ್ನೊಂದು ಕೆಜಿ ಜಾಸ್ತಿ ಬರ್ಲಿ ಆ ತರದ್ ಏನು ಇಲ್ಲ ಸರ್.
ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ನನಗೇನಿಲ್ಲ ಅಂದ್ರು ಸರ್, ಒಂದು ಗಿಡದಲ್ಲಿ ಈಗ ಫಾರ್ ಎಕ್ಸಾಂಪಲ್ ಯಾರಾದ್ರೂ ತೆಗೆದ್ರು ಅನ್ಕೊಳ್ಳಿ ಸರ್, ವರ್ಷಕ್ಕೆ ಒಂದೇ ಗೊನೆ ಬಿಡೋದು ಸರ್.
ಹ್ಮ್.
ನನ್ಗೆ ವರ್ಷಕ್ಕೆ ಈಗ ನಾಲ್ಕು ಗೊನೆ ಬಿಡುತ್ತೆ ಸರ್.
ಹ್ಮ್.
ಬಟ್ ಏನಂದ್ರೆ ಒಂದು ಗೊನೆ ನನಗೆ ಮ್ಯಾಕ್ಸಿಮಮ್ ಐದು ಐದೂವರೆ ಕೆಜಿ.
ಓಹೋಹೋ!
ಒಂದೇ ಒಂದ್ ಮಾತ್ರ ನಾನು ಅಲ್ಲೊಂದ್ ಕಡೆ ತೋರಿಸ್ತೀನಿ ಸರ್, ಅಲ್ಲಿ ಮಾತ್ರ ಎಂಟು ಕೆಜಿ ಬಂದಿತ್ತು ಸರ್ ಬಾಳೆಗೊನೆ.
ಹ್ಮ್ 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 ಹ್ಮ್.
ಇನ್ ಮಿಕ್ಕಿದೆಲ್ಲ ನನ್ಗೆ ಐದೂವರೆ ಕೆಜಿ ಇಲ್ಲ ಆರು ಕೆಜಿ ಮ್ಯಾಕ್ಸಿಮಮ್ ಸರ್. ಈಗ ನಾಲ್ಕು ಬರೋದ್ರಿಂದ
ಈಗ ಇಪ್ಪತ್ತು ಮೂವತ್ತು ಕೆಜಿ ಕೆಮಿಕಲ್ ಹಾಕಿ ಬೆಳೆಸಿದ್ರೆ ಅದರಲ್ಲಿ ಏನಿರ್ತದೆ ಸರ್ ತಿಂದ್ರೆ?
ಸರ್ ನಿಮ್ಗೊಂದು ಬಾಳೆಹಣ್ಣು ಕೊಡ್ತೀನಿ, ನೀವು ತಿನ್ಬಿಟ್ಟು ಹೇಳಿ ಹೇಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಕೆಮಿಕಲ್ ಹಾಕಿ ಸರ್ ನಾವು ಫಸ್ಟು ಅಲ್ಲ ಸರ್, ನಮ್ಮ ಆರೋಗ್ಯ ಫಸ್ಟು, ಆಮೇಲೆ ಇನ್ನೇನಿದ್ರು ಬೇರೆ ನೋಡ್ಬೇಕು ಅಂತ ಸರ್.
ಸರ್ ಇಲ್ಲಿ ಏನು ಪ್ಲಾನ್ ಮಾಡಿದ್ರಿ ಕಂಬಗಳೆಲ್ಲ ಹಾಕೊಂಡಿದ್ರಿ?
ಇಲ್ಲಿ ನಾನು ಈಗ ನಾನು ಹೇಳಿದ್ನಲ್ಲ ಸರ್, ನಮ್ದ್ರಲ್ಲಿ ನೀರ್ ಕಮ್ಮಿ ಅಂತ.
ಹ್ಮ್.
ಈಗ ಪಪಾಯಕ್ಕೂ ನಾನೊಂದು ದಡ್ಡತನನೇ ಸರ್ ಆನೆಸ್ಟ್ಲಿ ಸರ್. ಈ ವಿಡಿಯೋದಲ್ಲಿ ನಾನು ಬರೀ ಏನ್ ಹೇಳ್ತಾರೆ ಎಲ್ಲಾರು ಏನ್ ಹೇಳ್ತಾರೆ ಅಂದ್ರೆ ಒಂದಷ್ಟು ಅಷ್ಟು ದುಡ್ಡು ಮಾಡ್ದೆ ಇಷ್ಟು ದುಡ್ಡು ಮಾಡ್ದೆ ಅಂತ ಹೇಳ್ತಾರೆ.
ಹ್ಮ್.
ನಾವೇನಂದ್ರೆ ಸರ್ ಇದ್ರಲ್ಲಿ ನಾವು ಏನೇನ್ ತಪ್ಪು ಮಾಡಿದೀನಿ ಅಂತಾನು ಹೇಳ್ಬೇಕು ಅಂತ ಸರ್ ಆನೆಸ್ಟ್ಲಿ.
ಹೌದು ಸರ್.
ಸರ್ ನಾನು ಪಪಾಯ ಹಾಕಿದ್ನಲ್ಲ ಸರ್, ನೀವು ನೋಡ್ಬೋದು ಒಂದಷ್ಟು ಪಪಾಯಗಳು ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ಹ್ಮ್. ಹೌದ್ರಿ.
ಸೊ ಪಪಾಯಾಗೆ ನೀರ್ ಕಮ್ಮಿ ಬೇಕು, ಬಟ್ ನೀರ್ ಬೇಕೇ ಬೇಕು,
ಹ್ಮ್. ಬೇಕು.
ಬೇಕೇ ಬೇಕು ನಿಮ್ಗೆ. ಬೇಸಿಗೆಲಂತೂ ಅಟ್ಲೀಸ್ಟ್ ನೀವು ಒಂದ್ ದಿನಕ್ಕೆ ಒಂದ್ ಎರಡ್ ಲೀಟರ್ ಆದ್ರೂ ನೀರ್ ನೀವು ಹಾಕ್ಲೇಬೇಕು.
ಹ್ಮ್.
ಸೊ ಅದು ಯಾವಾಗ ನನ್ಗೊಂದಷ್ಟು ಪಪಾಯ ಗಿಡ ಹೊಲ್ಟೋಯ್ತು, ಬೇರೆ ಏನ್ ಬೆಳೆಯೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ಡ್ರ್ಯಾಗನ್ ಅಂದ್ಬಿಟ್ಟು ಇದು ಹಾಕಿದೀನಿ ಸರ್.
ಹ್ಮ್ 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 ಹ್ಮ್. ಇನ್ನು ಪ್ಲಾಂಟೇಶನ್ ಮಾಡಿಲ್ಲ.
ಇನ್ನು ಮಾಡಿಲ್ಲ ಸರ್. ಸರ್ ಏನಕ್ಕೆ ಮಾಡಿಲ್ಲ ಅಂದ್ರೆ ಸರ್, ಒಂದ್ ಸ್ವಲ್ಪ ಆರ್ಥಿಕವಾಗಿ ದುಡ್ಡು ಶಾರ್ಟೇಜ್ ಇದೆ ಅದೊಂದು.
ಹ್ಮ್.
ಪ್ಲಸ್ ಇನ್ನೊಂದು ಅಂದ್ರೆ ಇದೊಂದ್ ಸ್ವಲ್ಪ ಕಂಬ ನೀಟಾಗಿ ಕೂರ್ಬೇಕು ಅಂತ ಸರ್.
ಹ್ಮ್.
ಇದ್ರಲ್ಲಿ ನಾನು ಎರಡು ತರ ಡ್ರ್ಯಾಗನ್ ಬೆಳಿಬೇಕು ಅಂತ ಇದ್ದೀನಿ ಸರ್. ಅಂದ್ರೆ ಏನಂದ್ರೆ ನನ್ಗೂ ಒಂದು ಎಕ್ಸ್ಪೆರಿಮೆಂಟ್ ಆಗ್ಲಿ, ಯಾಕಂದ್ರೆ ನನ್ನ ತೋಟಕ್ಕೆ ತುಂಬಾ ಜನ ಬರ್ತಾ ಇರ್ತಾರೆ ನೋಡಕ್ಕೆ ಭಾನುವಾರದ ಹೊತ್ತು.
ಹೌದು.
ಸೊ ಅವ್ರಿಗೂ ಒಂದ್ ಎರಡ್ ತರ ಬೆಳೆದ್ರೆ ಯಾವ ತರ ಇದೆ ಅಂತ, ಪ್ಲಸ್ ನನಗೂ ಒಂದು ಅರಿವು ಬರ್ಲಿ ಅಂತ ಸರ್.
ಹ್ಮ್ ಹ್ಮ್.
ಇದು ಟ್ರೆಲ್ಲಿಸ್ ಮೆಥಡ್ ಅಂತ ಮಾಡಕ್ಕೆ ಹಾಕಿದೀನಿ.
ಓಹೋಹೋ!
ಅಂದ್ರೆ ಪೂರ್ತಿ ಒಂದಷ್ಟು ವೈರ್ ಕಟ್ಬಿಡ್ತೀವಿ, ಇಲ್ಲಿ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಹಿಂಗೆ ಬಿಡ್ತೀವಿ, ಜಾಸ್ತಿ ಕೂರುತ್ತೆ ಸರ್.
ನಾವು ಕ್ಲಬ್ ಓಹೋಹೋಹೋ! ಅಂದ್ರೆ ಸಸಿಗಳು ಜಾಸ್ತಿ ಕೂರ್ತವೆ. ಹ್ಮ್.
ಇಲ್ಲಿ ಏನಿದು ಎಲ್ ಶೇಪ್ ಅಲ್ಲಿ ಇದೆ ಅಲ್ಲ ಸರ್, ಇದ್ರಲ್ಲಿ ಒಂದು ಇನ್ನೂರು ಸಸಿ ಕೂರುತ್ತೆ ಸರ್.
ಹೌದು. ಹ್ಮ್ ಹ್ಮ್ ಹ್ಮ್.
ಇದ್ರಲ್ಲಿ ಒಂದ್ ಗಿಡ ಒಂದಕ್ಕೆ ನಾಲ್ಕು ಸಸಿ ಕೂರುತ್ತೆ.
ಹ್ಮ್.
ಇದೂನು ಒಂದು ಇನ್ನೂರ ಐವತ್ತು ಹಾಕಿದೀನಿ, ಇದ್ರಲ್ಲಿ ಇನ್ನೂರು ಕೂರುತ್ತೆ.
ಹ್ಮ್ ಹ್ಮ್.
ಒಟ್ಟು ನಾನೂರು ಡ್ರ್ಯಾಗನ್ ಫ್ರೂಟ್ಗೆ ಆಲ್ರೆಡಿ ಒಬ್ರಿಗೆ ಆರ್ಡರ್ ಕೊಟ್ಟಿದ್ದೀನಿ ಸರ್.
ಹ್ಮ್ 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 ಹ್ಮ್.
ಮೋಸ್ಟ್ಲಿ ಇನ್ನೇನು ಈ ಜನವರಿ ಫೆಬ್ರವರಿಗೆ ಸಿಕ್ಕುತ್ತೆ, ಅಷ್ಟೊತ್ತಿಗೆ ಒಂದ್ ಸ್ವಲ್ಪ ಇದೆಲ್ಲ ರೆಡಿ ಮಾಡ್ಕೊಬೇಕು ಸರ್.
ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಅಂತ ಇದನ್ನ ಹಾಕಿಟ್ಟಿದ್ದೀನಿ ಸರ್. ಅದಲ್ದೆ ನಾನು ನಿಮ್ಗೆ ಹೇಳಿದ್ನಲ್ಲ ಸರ್, ಇಲ್ಲಿ ಪ್ರತಿ ಒಂದ್ ಕಡೆನೂ ನೀವು ನೋಡ್ಬೋದು ಅಕ್ಸೆ, ನುಗ್ಗೆ, ಗ್ಲಿರ್ಸಿಡಿಯಾ, ಇದನ್ನು ಒಂದು ಬೆಳೆ ತರನೇ ನಾನು ಬೆಳೀತಾ ಇದ್ದೀನಿ ಸರ್.
ಓಹೋಹೋ! ಹಾಂ ಹಾಂ ಹಾಂ.
ಇದನ್ನ ಈಗ ಆಲ್ರೆಡಿ ನೋಡಿ ಸರ್, ಇಲ್ಲಿ ಪ್ರೂನ್ ಮಾಡಿದೀವಿ, ನೀವು ನೋಡ್ಬೋದು.
ಹಾಂ ರೀ.
ಎಲ್ಲ ಪ್ರೂನಿಂಗ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಈಗ ನೆಕ್ಸ್ಟು ಅಷ್ಟೇ, ಈಗ ಈ ಮಳೆಗಾಲ ಮುಗೀತಿದ್ದಂಗೆ ಕಟ್ ಮಾಡ್ಬಿಟ್ಟು ಜಸ್ಟ್ ಇಲ್ಲಿ ಹಂಗೆ ಹಾಕ್ಬಿಡ್ತೀನಿ ಸರ್ ಅಷ್ಟೇ.
ಅಷ್ಟೇ. ಇದನ್ನೇನು ಮತ್ತೆ ಏನು ಬೇರೆ ತರ ಬಳಕೆ ಮಾಡಲ್ಲ.
ಇದನ್ನ ಏನು ಮಾಡಲ್ಲ ಸರ್. ಇದು ಒಂಥರ ರಾಕ್ಷಸ ಗಿಡ ಸರ್.
ಹಾಂ. ಹ್ಮ್.
ನಿಮ್ಗೆ ಚೆನ್ನಾಗ್ ನೀರ್ ಕೊಟ್ಬಿಟ್ರ ಹೆಂಗ್ ಬೆಳೆಯುತ್ತೆ ಇದು ಅಂದ್ರ ನೀವ್ ಇದ್ ಬರೋವರೆಗೂ ಅಷ್ಟೇ ಕಷ್ಟ. ಒನ್ಸ್ ಬಂದ್ಬಿಡ್ತ ಅಂದ್ರೆ ನೀವ್ ಏನ್ ಮಾಡಿದ್ರೆ ಇದು ಸಾಯಲ್ಲ.
ಸಾಯಲ್ಲ ಸಾಯಲ್ಲ.
ಬಟ್ ಇದು ನಿಮ್ಗೆ ಮೇಲಕ್ಕೆ ಹೋಗ್ತಿದ್ದಂಗೆ ನೀವ್ ಬೇಕಿದ್ರೆ ಇದಕ್ಕೆ ಮೆಣಸು ಹಬ್ಸ್ಕೊಬೋದು.
ಹ್ಮ್ ಹ್ಮ್.
ತುಂಬಾ ತರ ಒಂದಷ್ಟು ಉಪಯೋಗಗಳು ಇದೆ ಸರ್ ಇದ್ರಲ್ಲಿ.
ಉಪಯೋಗ ತಗೋಬಹುದು.
ಪ್ಲಸ್ ಇನ್ನೊಂದೇನಂದ್ರೆ ಅದಕ್ಕಿಂತ ಇದು ಒಳ್ಳೆ ನೈಟ್ರೋಜನ್ ಫಿಕ್ಸೇಷನ್ ಸರ್.
ಅದನ್ನ ಬಿಟ್ರೆ ಗೊಬ್ಬರವಾಗಿ ಬಳಸ್ಬೋದು. ಹ್ಮ್.
ಇದು ನಮ್ ಗಿಡಕ್ಕೆ ಏನು ಕೊಡಲ್ಲ ಅಂದ್ರೆ ಗಿಡ ಚೆನ್ನಾಗಿದೆ ಅಂದ್ರೆ ಇದೇ ಕಾರಣ.
ಹೋ ಹೋ.
ಇದೊಂಥರ ರೈತನಿಗೆ ಒಂಥರ ಮಿತ್ರ ಸರ್. ಎರೆಹುಳು ಹೆಂಗೆ ಒಂದ್ ಮಿತ್ರ, ಅದೇ ತರ ಈ ಗ್ಲಿರ್ಸಿಡಿಯಾ ಗಿಡನೂ ಒಂದ್ ಮಿತ್ರನೇ ಇದು.
ಎಲ್ ನಾನಾ ರೀತಿಯಲ್ಲಿ ಉಪಯೋಗ ಆಗ್ತದೆ ಸರ್. ಹಸುಗಳಿಗೆ ಮೇವಾಗ್ತದೆ, ಭೂಮಿಗೆ ಗೊಬ್ಬರ ಆಗ್ತದೆ, ಮ ಇದ್ರಲ್ಲೇ ಮಾಡ್ಕೊಂಡ್ರೆ ಕೀಟನಾಶಕನೂ ಆಗ್ತದೆ.
ಮೇವಾಗುತ್ತೆ, ಹೌದು. ನಮ್ಮಲ್ಲಿ ಹಸು ಇಲ್ಲ. ಹೌದು, ಆಗುತ್ತೆ, ಹೌದು, ಪ್ರತಿಯೊಂದು ಆಗುತ್ತೆ ಸರ್.
ಹ್ಮ್.
ಪ್ಲಸ್ ಇದು ತುಂಬಾನೇ ಒಳ್ಳೇದು, ಈಸಿ ಸರ್, ಏನು ಮೇಂಟೆನೆನ್ಸ್ ಇಲ್ಲ ಸರ್.
ಏನಿಲ್ಲ.
ಜಸ್ಟ್ ಹಾಕ್ಬಿಟ್ಬಿಡ. ಅಕ್ಸೆನೂ ಅಷ್ಟೇ, ಒಂದಷ್ಟು ಅಕ್ಸೆ ಹಾಕಿದೀನಿ, ನುಗ್ಗೆ ಹಾಕಿದೀನಿ.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಬಂದ್ಬಿಟ್ಟು ಜಸ್ಟ್ ಈ ಬೆಳೆಗೆ ಸಪೋರ್ಟಿಂಗ್ ಸರ್. ಅದರಿಂದ ನಾನು ಯಾವ್ದೋ ಆದಾಯ ನಿರೀಕ್ಷೆ ಮಾಡ.
ಹ್ಮ್ ಹ್ಮ್.
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಅಕ್ಸೆ ಗಿಡನ ಮೇಕೆ ಕುರಿಗೆ ತಿನ್ಸಿ ಅದ್ರದ್ದು ಮಲ ಮೂತ್ರನ ತೋಟಕ್ಕೆ ಹಾಕ್ತಾರೆ.
ಹ್ಮ್.
ಸೊ ನನ್ನ ಹತ್ರ ಯಾವ್ದು ಮೇಕೆ ಕುರಿ ಇಲ್ಲ, ಸೊ ಅದನ್ನೇ ಕಟ್ ಮಾಡಿ ನಾನು ಡೈರೆಕ್ಟ್ ಆಗಿ ಹಾಕ್ತೀನಿ
ಹ್ಮ್ ಹ್ಮ್. ಡೈರೆಕ್ಟಾಗಿ ತರಕಾರಿನೂ ಬೆಳಿತೀರಾ?
ಸರ್. ತರಕಾರಿ ಅಂದ್ರೆ ಸರ್ ಇದು ಆಕ್ಚುಲಿ ನಾನು ಒಂದ್ ತಿಂಗಳಿಂದ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಕ್ ಆಗಿಲ್ಲ. ಇಲ್ಲಿ ಬೇಕಾದ್ರೆ ಬನ್ನಿ ತೋರಿಸ್ತೀನಿ ನೋಡಿ.
ಹ್ಮ್ ಹ್ಮ್.
ಹೀರೆಕಾಯಿ ಇದೆ, ಮತ್ತೆ ಇಲ್ಲೊಂದಷ್ಟು ಕ್ಯಾರೆಟ್ಸ್ ಇದೆ.
ಹ್ಮ್.
ಇದು ನೋಡಿ, ಅಲ್ಲಿ ನಿಮ್ಗೊಂದಷ್ಟು ಸೊಪ್ಪು ಈ ಕಳೆ ಬೆಳ್ಕೊಂಡ್ಬಿಟ್ಟಿದೆ, ಒಂದ್ ತಿಂಗಳಿಂದ ಬಂದಿಲ್ಲ ನೋಡಿ.
ಹೌದು. ಹಾಂ ಹಾಂ.
ಅಲ್ಲಿ ಪಾಲಾಕು
ಹೌದು ಸರ್.
ಪಾಲಾಕು, ಇಲ್ಲಿ ಕ್ಯಾರೆಟ್ ಇದೆ.
ಹ್ಮ್ ಹ್ಮ್ ಹ್ಮ್.
ಇದೊಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿಲ್ಲ ಸರ್, ಯಾಕಂದ್ರೆ ಒಂದ್ ತಿಂಗಳಿಂದ ಸ್ವಲ್ಪ ಆಫೀಸ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಬರಕ್ಕಾಗಿಲ್ಲ.
ಹ್ಮ್. ಕೆಲ್ಸದ ಒತ್ತಡ. ಹಾಂ. ಹಾಂ.
ಬಟ್ ಅಲ್ಲಿ ಇಲ್ಲಿ ನಾವು ಕ್ಯಾರೆಟ್ ಮಾಡ್ತೀವಿ ಸರ್.
ಪ್ರಯತ್ನ ಅಂತೂ ಮಾಡ್ತಾ ಇದ್ದೀರಲ್ಲ.
ಹ್ಮ್ ಕ್ಯಾರೆಟ್ ಬೆಳೆದಿದ್ದೀವಿ.
ಹಾಂ ಸರ್.
ಆ ಮೂಲಂಗಿ ಬರ್ಲಿಲ್ಲ ಸರ್ ಚೆನ್ನಾಗಿ.
ಹ್ಮ್ ಹ್ಮ್.
ಆ ಸೊ ಎಲ್ಲಾ ತರ ಸೊಪ್ಪು ಬೆಳ್ಕೊಂಡಿದೀವಿ ಸರ್.
ಹ್ಮ್ ಹ್ಮ್.
ಸಬ್ಸಿಗೆ, ಪಾಲಾಕು, ಕೊತ್ತಂಬರಿ ಸೊಪ್ಪು, ಪ್ರತಿ ಒಂದ್ ಸೊಪ್ಪು ಬೆಳ್ಕೊಂಡಿದೀವಿ ಸರ್. ಇದು ಬಂದು ಅದಾಗದ್ ಬಂದಿರೋದು ಸರ್, ನಾನಾಗ್ ನಾನು ಏನ್ ಹಾಕಿಲ್ಲ.
ಓಹೋ ಹೋ.
ಪ್ರತಿ ವರ್ಷನೂ ಈ ಜಾಗದಲ್ಲಿ ಬರುತ್ತೆ ಸರ್ ಅವ್ರೆ.
ಅವರೇ.
ಓಕೆ, ಪ್ರತಿ ವರ್ಷನೂ ಬರುತ್ತೆ. ನನ್ ಕೆಲ್ಸ ಏನು, ಕಾಯಿ ಕಿತ್ಕೊಂತೀನಿ, ಮತ್ತೆ ಈ ಅವರೇ ಸೀಸನ್ ಆದ್ಮೇಲೆ ಬ್ರಷ್ ಕಟ್ರ್ ಹೊಡೆದ್ ಬಿಡ್ತೀನಿ ಅಷ್ಟೇ.
ಹ್ಮ್. ಹ್ಮ್ ಹ್ಮ್. ಮತ್ತೆ ಅದೇ ಚಿಗಿತದೆ.
ಮತ್ತೆ ಇದು ಮತ್ತೆ ಅದೇ ಚಿಗುರುತ್ತೆ ಸರ್ ನೆಕ್ಸ್ಟ್ ವರ್ಷಕ್ಕೆ.
ಓಹೋ ಹೋ.
ನಾನಂತೂ ಇದಕ್ಕೆ ಏನು ಹಾಕಿಲ್ಲ. ಕೆಲವ್ರು ಅಂತಾರೆ ಇಲ್ಲಿರೋರೆಲ್ಲ ಅಕ್ಕಪಕ್ಕದವ್ರು, ನೋಡಿ ಸರ್ ಇದು ನಿಮ್ಗೆ ಕಾಣಿಸ್ತಾ ಇದೆಯಾ, ಇದೊಂಥರ ಬಿಳಿಗಿದೆ, ಇದಕ್ಕೆಲ್ಲ ಒಂಚೂರು ಔಷಧಿ ಹೊಡೀರಿ ಅಂತಾರೆ.
ಹ್ಮ್. ಹೌದ್ರಿ. ಹ್ಮ್.
ನಾವೇನು ಹೊಡೆಯಲ್ಲ ಸರ್.
ಹುಳುನು ಇದೆ.
ಹಾ ಇದೆ, ನಾವ್ ಅದಕ್ಕೆ ಏನು ಹೊಡೆಯಲ್ಲ ಸರ್, ಅವರೆಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್. ನ್ಯಾಚುರಲ್ ಆಗೇ ಬರ್ತದೆ. ಹಾಂ.
ಬಟ್ ನಮ್ಗೇನಿಲ್ಲ ಸರ್, ಒಂದ್ ವರ್ಷಕ್ಕೆ ಈ ತರದ್ದು ಒಂದ್ ಎಂಟು ಕಡೆ ಇದೆ ಸರ್. ಇಲ್ಲಿ ನೋಡಿ, ಒಂದು ಎರಡು ಇನ್ನು ಮೇಲಿದೆ ತೋರಿಸ್ತೀನಿ.
ಹ್ಮ್.
ಒಂದ್ ಎಂಟು ಕಡೆ ಇದೆ. ಅಲ್ಲೆಲ್ಲ ನನ್ಗೊಂದ್ ಹದ್ನಾಲ್ಕರಿಂದ ಹದಿನೈದು ಕೆಜಿ ಹೋದ್ ಸತಿ ಸಿಕ್ಕಿತ್ತು ಸರ್.
ಹ್ಮ್ ಹ್ಮ್.
ಮತ್ತೆ ತೊಗರಿ ಗಿಡನೂ ಇದೆ ಸರ್, ಬನ್ನಿ ಮೇಲೆ ಹೋಗೋಣ ತೋರಿಸ್ತೀನಿ.
ಮತ್ತೆ ಇಷ್ಟು ಬಂದ್ಮೇಲೆ ಔಷಧಿ ಹೊಡೆಯೋದು ಅನ್ನೋ ಅವಸರ?
ಏನಕ್ಕೆ ಸರ್? ಹ್ಮ್ ಅವ್ರು ಹೇಳ್ತಾರೆ ಹೊಡಿಯಪ್ಪ ಹೊಡಿ ಅಂತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಓಡಾಡೋರೆಲ್ಲ ಅಂತಾರೆ ಒಂಚೂರು ಉಳುಮೆ ಮಾಡಿಸು, ಇನ್ನೂ ಚೆನ್ನಾಗ್ ಬರುತ್ತೆ ಗಿಡ ಅಂತ.
ಹ್ಮ್.
ಸರ್ ಈ ಗಿಡದ ಹೆಸರು ಅಭಿಮನ್ಯು ಅಂತ ಸರ್. ನಾವು ತೋಟ ತಗೊಂಡಾಗ ಮೈಸೂರು ದಸರಾ ಆನೆ ಆ ದಸರಾ ಟೈಮಲ್ಲಿ ತಗೊಂಡಿದ್ ನಾವು.
ಅಭಿಮನ್ಯು. ಹ್ಮ್. ಹಾಂ ಹಾಂ
ಈ ಗಿಡ ಎಲ್ಲ ಫುಲ್ ಬಾಡೋಗಿತ್ತು ಸರ್. ಇದು ಅಕ್ಕಪಕ್ಕದವ್ರಿಗೆಲ್ಲ ಇದು ಹಬ್ಬ ಆಗೋಗಿತ್ತು.
ಹ್ಮ್
ಎಲ್ಲ ಮೇಕೆಗೆ ಬರೋರು ಕೊಯ್ಕೊಂಡವ್ರು ಹೋಗೋರು.
ಹ್ಮ್
ನಾನ್ ತಗೊಂಡ್ಮೇಲೆ ಬೇಲಿ ಹಾಕಿದ್ಮೇಲೆ ಒಬ್ರಿಗೂ ಕೊಯ್ಸಕ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾನ್ ಏನಂದ್ರೆ ನೋಡಿ, ಇದ್ರದ್ದೆಲ್ಲ ಎಲೆ ಇಲ್ಲೇ ಬೀಳುತ್ತೆ, ಇದೇ ನಮ್ಗೆ ಡಿಕಂಪೋಸ್ ಆಗುತ್ತೆ, ಇದೇ ಒಂದ್ ಗೊಬ್ಬರ ತರ ಆಗುತ್ತೆ.
ಗೊಬ್ಬರ ಆಗ್ತದೆ. ಹ್ಮ್
ನಾನ್ ತೋಟ ಮಾಡ್ಬೇಕಾದ್ರೆ ಅಂತೂ ಈ ಗಿಡನ ನಾನ್ ತುಂಬಾನೇ ನೆನ್ಸ್ಕೊಬೇಕು ಸರ್. ಈ ಮರನ ನಮ್ಗೆ ನೆರಳು ಕೊಟ್ಟಿದ್ದಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಫುಲ್ ಒಣಗೋಗಿತ್ತಿದೆಲ್ಲ. ಇದ್ರ ನೆರಳಲ್ಲೇ ಕೂತ್ಕೊಂಡು ನಾವು ಊಟ ಮಾಡಿದೀವಿ. ಇಲ್ಲಿ ಕೂತ್ಕೊಂಡೆ ಒಂಚೂರು ಜೆ ಸಿ ಬಿ ಕೆಲಸ ಎಲ್ಲ ಮಾಡ್ಸಿರೋದು ಸರ್.
ಹ್ಮ್ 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 ಹ್ಮ್
ಅದಕ್ಕೆ ಇದಕ್ಕೆ ಅಭಿಮನ್ಯು ಅಂತ ಹೆಸರಿಟ್ಟಿದೀವಿ. ಇಲ್ಲೊಂದ್ ಸರ್ ಆಲದ ಮರ ಹ.
ಏನ್ ಗಿಡ ಸರ್ ಇದು? ಆಲದ ಮರ.
ಎಲ್ಲ ಅಂತಾರೆ ಇರೋದೇ ಇಷ್ಟು ಮುಕ್ಕಾಲ್ ಎಕರೆ ಇದೆ, ನಿಮ್ಗೆ ಹತ್ತತ್ರ ಒಂದ್ ಕುಂಟೆ ತಿಂದ್ಬಿಡುತ್ತೆ, ಕಟ್ ಮಾಡಿಸ್ಬಿಡಿ, ಇಲ್ಲಿ ಯಾರಿಗ ಕೊಡಿ, ಒಂದ್ ಹತ್ ಸಾವಿರ ಕೊಡ್ತಾರೆ ಅಂತ ಹೇಳ್ತಾರೆ.
ಹ್ಮ್
ನಾವು ಕೊಟ್ಟಿಲ್ಲ. ಇಲ್ಲೊಂದ್ ಬೋರ್ಡ್ ಬರ್ಸ್ಬೇಕು ಅಂತ ಒಂದ್ ಕಲ್ ನಿಲೆ ಹಾಕಿದೀನಿ ಸರ್, ಅಭಿಮನ್ಯು ಅಂತ.
ಓಹೋ ಹೋ ಹೋ
ಇದಕ್ಕೊಂದ್ ಹೆಸರು ಬರ್ಸಿ ಇಡೋಣ ಅಂತ.
ಹ್ಮ್ ಹ್ಮ್
ನೋಡೋಣ, ಒಂದ್ ಪ್ಲಾನ್ ಇದೆ ಸರ್ ಮುಂದೆ ಇದಾದ್ರೆ ಒಂದು ಟ್ರೀ ಹಟ್ ಮಾಡ್ಬೇಕು ಅಂತ ಒಂದ್ ಆಸೆ ಇದೆ ನಂಗೆ.
ಹ್ಮ್ ಹ್ಮ್ ಚೆನ್ನಾಗ್ ಆಗ್ತದೆ.
ಆ ಕಡೆನೂ ಖಾಲಿ ಜಾಗ ಇದೆ, ಸೊ ಅದಕ್ಕೆ ಅಂತ ಇದನ್ನೊಂದು ಆ ಒಂದ್ ಕಾನ್ಸೆಪ್ಟ್ ಇಟ್ಕೊಂಡಿದೀನಿ ಸರ್.
ಹ್ಮ್ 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 ಯಾವ್ದು ಉಪಯೋಗಿಸ್ಕೊಂಡ್ರೆ ಯಾವ್ದು ವೇಸ್ಟ್ ಆಗಲ್ಲ ಸರ್.
ಬಟ್ ನಾನ್ ಯಾವ್ದು ವೇಸ್ಟ್ ಇಲ್ಲ ಸರ್,
ಕಡ್ದ್ ಬಿಟ್ರೆ ಇಷ್ಟು ದೊಡ್ಡ ಗಿಡ ಬೆಳೆಸ್ಬೇಕಂದ್ರೆ ಆ ಮುದುಕರಾಗ್ಬಿಡ್ತೀವಿ ನಾವು.
ಚಾನ್ಸೇ ಇಲ್ಲ ಸರ್. ಇಷ್ಟ್ ಬೆಳ್ಸಕ್ ಎಷ್ಟು ಒದ್ದಾಡ್ತಾ ಇದೀವಿ ಅಂತ ಗೊತ್ತಿದೆ,
<laughs> ಈ ಚಿಕ್ಕ ಚಿಕ್ಕ ಗಿಡಗಳು ಬೆಳ್ಸಕ್ಕೆ ಕಷ್ಟ ಇದೆ.
ಕಷ್ಟ. ಹೌದು.